ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ?
ಯಾರೇ ಬರ್ಲಿ ನಿನ್ನ ದುಂಗ ಕಾಯ್ತೀನಿ ನಿನ್ನ.
ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿ. ನಾನು ಇವಾಗ ಲಾಗ್ ಸ್ಟಾರ್ಟ್ ಮಾಡೀನಿ. ಜಾತ್ರೆಗೆ ಹೊಂಟಿದೀವ್ರಿ. ಎಲ್ಲರೂ ರೆಡಿಯಾಗಿ ಮಠ ಮಠ ಮಧ್ಯಾಹ್ನ ಬಿಸ್ಲಾಗ ನೋಡ್ರಿ,
ನೋಡ್ರಿ, ಮಟ ಮಟ ಮತ್ತೆ ಬಿಸ್ಲಾಗ ಏನು ಕಾಣ್ಸಂಗಿಲ್ಲ
ಬಿಸ್ಲಾ ಜಾತ್ರೆಗೆ ಹೊಂಟಿವ್ರಿ. ನಿನ್ನೆ
ನೋಡ್ರಿಪ್ಪ. ನಿನ್ನೆ ಹೋಗ್ಬೇಕಂದ್ ಇವತ್ ಹೊಂಟೀವಿ.
ಲಕ್ಷ್ಮಿ ಗುಡಿ ಅಂತ್ಯಾಕ ವಿಡಿಯೋ ಸ್ಟಾಪ್ ಮಾಡಿ ವಿಡಿಯೋ ಅದನ್ನ ಅಪ್ಲೋಡ್ ಮಾಡಿದೀನಿ. ಇವತ್ತ ಇವತ್ ಮತ್ತೆ ಸ್ಟಾರ್ಟ್ ಮಾಡಿದೀನಿ ನೋಡ್ರಿ.
ನೋಡ್ರಿಪ್ಪ, ನಿನ್ನೆ ಹೋಗ್ಬೇಕಂದ್ ಇವತ್ ಕರ್ಕೊಂಡ್ ಹೊಂಟಾರ. ಚೀಟಿಂಗ್ ಮಾಡತ್ತಾರ ಇವ್ರ.
ಚೀಟಿಂಗ್ ಮಾಡತ್ತೀರಿ ನೋಡ್ರಿ. ಇದು ನಮ್ಮ ಅಕ್ಕನ ಮನಿ ರೀ,
ಪತ್ರಾಸ್ ಐತ್ರಿ, ಆಜು ಬಾಜು ಇಲ್ರಿ, ಮ್ಯಾಲಟ್ಟ ಐತ್ರಿ.
ಬಡವರ ಮನೆ ರೀ ಇದು.
ಪುಟ್ಟಹಳ್ಳಿ ಜೀವನ ಹಿಂಗೆ ನೋಡ್ರಿ. ಕಸ ಹುಡುಗುದು, ಪರ್ಶಿ ಒರ್ಸುದು, ಕಸ ಒರ್ಸುದು, ಪರ್ಶಿ ಒರ್ಸುದು, ಗಾಡ ಮಾಡ್ಸುದು.
ನೋಡಿ, ಎಲ್ರೂ ರೆಡಿಯಾಗಿ ಹೊಂಟಿದ್ದೀರಿ ಬಿಸ್ಲಾಗ. Hi hi. Auto ಆಟೋದಾಗ ಹೋಗ್ತೀರಿ, ಆ ಟಮ್ ಟಮ್ ಕೂತ್ ಹೋಗ್ಬಿಡ್ತೀವಿ ನೋಡ್ರಿ. ಎಂಜಾಯ್, ಜಾತ್ರೆಗೆ ಹೋಗಿ ಎಂಜಾಯ್.
Hi guys, hi guys,
video ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮ್ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡ್ರಿ.
ನಾವಿರ್ಲಿಕ್ಕ ಹೆಂಗ
ನೋಡಿ ಫ್ರೆಂಡ್ಸ್, ಅದು ಮನೆ ಎಷ್ಟ್ ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಆ ತರ ಕಟ್ಕೋಬೇಕು ನೋಡ್ರಿ ಮನೆ. ಹಂಚಿಂದು ಹಂಚಿನ ಮನೆ ಎಷ್ಟ್ ಚಂದ ಕಾಣತೈತ್ ನೋಡ್ರಿ ಅದು.
ಅದು ಕಟ್ಬೇಕ್ರಿ, ಕಟ್ರ ಎಂತ ಕಟ್ಟ್ಯಾರ.
ಕಟ್ರ ಅಂತ ಕಟ್ಬೇಕ್ರಿ. ಯಾರು ಇಲ್ದಲ್ ಜಾಗದಾಗ ಪ್ರಶಾಂತವಾದ ಹಸಿರು ನೇಚರ್ ಒಳಗಡೆ ಕಟ್ರೆ ತುಂಬಾನೇ ಚೆನ್ನಾಗಿ ಕಾಣ್ತೈತ್ ನೋಡ್ರಿ ಅದು ಮನಿ. ಯಾ ಬಾ ಅಕ್ಕ, ಹೋಗೋಣ.
ನಾವು ಜಾತ್ರೆಗೆ ಹೋಗುತ್ತಿದ್ದೇವೆ.
ಹೆಂಗ್ ಹೋಗುದ್ರಿ ಮತ್ತ? ನಾವ್ ನೀನ್ ಬರಾಗ ಹಿಂಗ್ ಬಂದೀವ್ರಿ. ಕೆಟ್ಟ ಗಟಾರ ದಾಟ್ಕೋ ತಡ್ಕೋತ ಬಂದಿದ್ರಿ. ಬರ್ರಿ ಬರ್ರಿ, ಹೋಗುನ್ ಬರ್ರಿ ಜಾತ್ರೆಗೆ.
ನೋಡವ ನೋಡವ ನೋಡ್ಯವ ತಾರ. ಬ್ಯಾಕ್ ಕ್ಯಾಮ್ರಾ ಮಾಡ್ಲ ಸ್ವಲ್ಪ ಸ್ಟಾಪ್ ನೋಡಿ ಫ್ರೆಂಡ್ಸ್, ಇವರೆಲ್ಲ ಜಾತ್ರೆಯಲ್ಲಿ ಬರ್ತಾ ಇದ್ದಾರೆ. ಕಟ್ ಮಾಡಿ ಮತ್ತೆ ಚಿನ್ನ.
ಜಾತ್ರೆ ಜಾತ್ರೆ ಚಾಲು. ಏ ಹರ್ಕೊಬರ್ರು ನೋಡ್ರಿ, ಹೂ ಎಷ್ಟ್ ಚಂದ ಅದಾವ್ರಿ ಎಲ್ಲ ಹುಡುಗರು
ಯಾರು ಏನೋ ಅನ್ನಲ್ಲ ಇಲ್ಲಿ. ಇವು ಎಷ್ಟು ಚಂದ ಇದ್ದಾವೆ ನೋಡರಿ, ಇವು ಎಷ್ಟು ಚಂದ ಇದ್ದಾವೆ.
ಸೊತ್ಯಾಗ.
ಹೇ.
ನೋಡಿ ಫ್ರೆಂಡ್ಸ್, ಆಲ್ಮೋಸ್ಟ್ ಜಾತ್ರೆ ತಲುಪಿದೀವಿ ನೋಡ್ರಿ. ಜಾತ್ರೆಗೆ ಬಂದ್ರೆ ಫಸ್ಟ್ ನೋಡೋದ ಸಣ್ಣ ಮಕ್ಕಳಾಯಿತು, ಹೆಣ್ಮಕ್ಳಾಯಿತು, ಯಾವುದೇ ದೇವಸ್ ದೇವ್ರಿಗೆ ನೋಡೋದು ಅಷ್ಟು ಇಂಟ್ರೆಸ್ಟ್ ಇರ್ತೈತೆ ಗೊತ್ತಿಲ್ಲ. ಇವು ಚ ಇವಂತೂ ತೊಟ್ಲ, ಜಂಪಿಂಗ, ಹಾಗೆ ಬ್ರೇಕ್ ಡ್ಯಾನ್ಸ್ ಇವು ಜಾಸ್ತಿ ಇದ್ದು ರೀ ಇಲ್ಲಿ. ನಮ್ಮ ಅಕ್ಕಾರ ಮನೆಗೆ ಹೋಗ್ತಾ ಓಣ್ಯಾಗ ಇದ್ದು ರೀ. ಜಾತ್ರೆ ಇನ್ನ ದೇವಸ್ಥಾನ ಇನ್ನ ಮುಂದೆ ಐತ್ರಿ. ಓಕಳಿ ನಡಿತೈತೆ ಅಂತೇಳಿ ಹೊಂಟಿದ್ದೀವಿ ರೀ. ಸ್ವಲ್ಪ ವಿಡಿಯೋ ಮಾಡ್ಕೊಂಡು ನೋಡ್ರಿ, ಎಷ್ಟು ಪ್ರಶಾಂತ ಐತ್ರಿ. ಈಗ ಬಿಸ್ಲಾಗ ಅವು ಎಲ್ಲ ಬಂದ್ ಮಾಡ್ಯಾರ, ಅದಕ್ಕೆ ಚಾಲ್ತಿ ಇಲ್ರಿ ಅವು. ಸಂಜೆ ಚಾಲು ಆಗ್ತಿರ್ಬೇಕು ನೋಡ್ರಿ. ಎಲ್ಲರೂ ಇಷ್ಟೆಲ್ಲ ಮಂದಿ ಕೂಡಿ ಹೊಂಟಿದ್ದೀವಿ ರೀ ಜಾತ್ರೆಯಾಗ.
ಬರ್ರಿ, ಯಾರೆಲ್ಲ ನನ್ನ ವೀವರ್ಸು ಈ ಕಡೆ ಸೈಡ್ದವ್ರು ಯಾರಾದರೂ ವಿಡಿಯೋ ನೋಡ್ತಾ ಇದ್ರಂದ್ರೆ, ಜಾತ್ರೆಗೆ ಬಂದಿದ್ರಿ ಅಂದ್ರೆ ಕಮೆಂಟ್ ಹಾಕ್ರಿ. ಇವತ್ತಿನ ವಿಡಿಯೋ ಅಂತೂ ಸೂಪರ್ ಆಗೈತ್ರಿ, ಮಿಸ್ ಮಾಡ್ಲಾರ್ದನ ವಿಡಿಯೋ ನೋಡಿ. ವಿಡಿಯೋ ನೋಡಿ ಲೈಕ್ ಕೊಟ್ಟರೆ ಇನ್ನೂ ಸಪೋರ್ಟ್ ಮಾಡ್ದಂಗೆ ಆಗತ್ತೆ. ಹಾಗೆ ವಿಡಿಯೋನ ಎಂಡ್ವರೆಗೆ ನೋಡಿ ಒಂದು ಲೈಕ್ ಕೊಡಬೇಕು, ಹಾಗೆ ನಡ್ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ನೋಡಿರಿ. ಹೊಂಟಿದ್ದೀವಿ ರೀ ಆಲ್ಮೋಸ್ಟ್ ಜಾತ್ರೆ. ಜಾತ್ರೆ ಅಂದರೆ ಗಲಾಟೆ. ಇಲ್ಲಿ ಏನೋ ಅದು ಇದು ಮಾಡ್ತಾರಲ್ಲ, ಕುದ್ರೆ ಕುಣ್ತದ್ದು ರೆಡಿ ಮಾಡ್ತಾಯಿದ್ರಿ. ಇವು ಇದ್ರಾಗ ಇವು ಇದ್ರಾಗ ಏನೈತಿ ಗೊಂಬೆಗಳು ಬರ್ತಾವತ್ತ ಅಂತ ಹೇಳ್ತಾ ಇದ್ರೆ ವಾಯ್ಸ್ ಓವರ್ ಕೊಡಾಕತ್ತೀನ್ರಲ್ಲ. ನಾನು ಎರಡು ದಿನ ಆಯ್ತು ರೀ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಜಾತ್ರೆ ಒಳಗಡೆ ಅಡ್ಡಾಡಿ ಬಂದು ಸುಸ್ತಾದಂಗಾಗಿ ಹೆಲ್ತ್ ಅಪ್ಸೆಟ್ ಆಗಿತ್ತು. ಅದಕ್ಕೋಸ್ಕರನೇ ಇವತ್ತು ವಿಡಿಯೋ ಅಪ್ಲೋಡ್ ಮಾಡ್ಬೇಕನ್ನತ್ತೀನಿ ನೋಡಿರಿ. ಇದು ನಮ್ಮ ಅಕ್ಕ ನೋಡಿರಿ, ಅಕ್ಕ ಆ ಸೈಡ್ ಇರಕ್ಕೆ ನಮ್ಮ ತಂಗಿ ರೀ. ಇನ್ನೂ ಇಬ್ಬರು ನಮ್ಮ ಅಕ್ಕಗಳು ಅದಾರೆ, ಅವ್ರು ಬರೋಕ್ಕಾಗಲಿಲ್ಲ ನೋಡಿರಿ, ಭಾಳ ದೂರ ಅದಾರೆ ಅವರು. ಇಪ್ಪತ್ತು ವರ್ಷ ಆಯ್ತು ರೀ ನಮ್ಮ ಅಕ್ಕನ ಮದುವೆ ಆಗಿ. ಹೇಳ್ತಾಯಿದ್ರು ಬ ವರ್ಷ ವರ್ಷ ಹೇಳ್ತಾನೆ ಇದ್ರು, ಹೋಗಿದ್ದಿಲ್ಲ ರೀ. ಅಂದ್ರೆ ಅವರು ಬಾಡ್ಗೆ ಮನೆ ಒಳಗಡೆ ಇದ್ದರೆ. ಇವಾಗ ಏನೈತಿ ತಮ್ಮ ಸ್ವಂತ ಮನ್ಯಾಗ ಕಟ್ಟಡ ಮಾಡ್ಕೊಂಡು ಅದಾರ್ಲೆ. ಬಾಡ್ಗೆ ಮನೆ ಅನ್ನೋಣ ಗೊತ್ತೈತಿರಲ್ಲ, ಅಡ್ಜಸ್ಟ್ಮೆಂಟ್ ಜಾಸ್ತಿ ಜನ ಅಂದ್ರೆ ಹತ್ತಿರ್ತಾವೆ ಬಾಡ್ಗೆ ಮನೆಗಳು. ಅದಕ್ಕೋಸ್ಕರ ನಾ ಅಲ್ಲಿ ನಾವು ಹೋಗಿದ್ದಿಲ್ಲ ರೀ. ಅವ ಅಕ್ಕ ಭಾಳ ಬೇಜಾರು ಮಾಡ್ಕೊಳತ್ರಿ. ಈ ಸಲ ನಮ್ಮ ಮನೆಯವರು ಹೋಗಿ ಬರ್ರಿ ಜಾತ್ರೆಗೆ ಅಂತ ನಮ್ಮ ತಂಗಿನೂ ಬಂದ ನನ್ನ ಹೋಗಿದ್ದೇವೆ ನೋಡಿರಿ. ಜಾತ್ರೆ ಅಂದ್ರೆ ವಡಾಪಾವು, ಹೀಗೆ ಎಗ್ ರೈಸು, ಅದು ಗೋಬಿ ಮಂಚೂರಿ, ಅವು ಇವು ಎಲ್ಲ ಏನು ಇವು ತೊಟ್ಲಗಳು ಇರ್ತಾವಲ್ಲ, ಈ ಸೈ ಈದ ಹತ್ರನ ಜಾಸ್ತಿ ಇರ್ತಾವ್ರೆ. ಜಾತ್ರೆ ಒಳಗಡೆನೆ ಬಂದವರು ಇಲ್ಲಿ ಜಾಸ್ತಿ ತಿನ್ನೋದ ಬಜ್ಜಿ. ಹಾಗೆ ಇದು ಇಲ್ಲಿ ಒಂಥರ ಏನತ್ತಾರೆ ಅದು, ಐವತ್ತು ರೂಪಾಯಿಗೆ ಪ್ರೈ ಏನೋ ಪ್ರೈಜ್ ಇತ್ತು ರೀ ಅದು. ಅಲ್ಲಿ ನೋಡ್ತಾ ಇದ್ರು ನೋಡ್ರಿ ಎಲ್ಲರೂ ಕೂಡ. ಗ್ಲಾಸ್ ಒಳಗಡೆನೆ ಹಿಂಗೆ ಬಾಲ್ ಹಾಕಿದ್ರೆ ಯಾವ ಕಲರ್ಗೆ ಹೋಗಿ ಎಷ್ಟು ಟಚ್ ಆಗ್ತದೆ. ನಾವು ಐವತ್ತು ರೂಪಾಯಿ ಕೊಟ್ರೆ ಅವರು ನೂರು ರೂಪಾಯಿ ಕೊಡ್ತೀವಂತ ಈ ಥರ ಹೇಳ್ತಾ ಇದ್ರಿ. ಅಲ್ಲಿ ಮೈಕ್ ಒಳಗೆ ಅನ್ವೆಸ್ಟ್ ಮಾಡತ್ತಿದ್ರೆ ನಮ್ಮ ತಂಗಿ ಒಗದ ನೋಡ್ರಿ ಅದ್ರೊಳಗೆ. ಅದು ಹೋಗಿ ಚಾಕ್ಲೇಟ್ ಕಲರ್ ನೋಡ್ಬೇಕತ್ತೆ ಸುಮ್ಮ ಟ್ರೈ ಮಾಡಿದ್ರು, ಅಮೌಂಟ್ ಕೊಡ್ಲಾರ್ದನೆ ಹಾಗೆ ಅದು ಹೋಗಿ ಕೂತಿತ್ತು ರೀ. ನಾವು ಐವತ್ತು ರೂಪಾಯಿ ಕೊಟ್ರೆ ಅವ್ರು ನೂರು ರೂಪಾಯಿ ಕೊಡ್ತಾರೆ, ನಾವು ನೂರು ರೂಪಾಯಿ ಕೊಟ್ರೆ ಅವರು ಎರಡು ನೂರು ರೂಪಾಯಿ ಕೊಡ್ತೀವಂತ ಈ ಥರ ಹೇಳ್ತಾಯಿದ್ರಿ. ಎಲ್ಲವೂ ಮನೆ ಐತೆ ಏನೋ ಪೋ ಬರ್ದಾರ ನೋಡ್ರಿ ಈ ಥರ ಎಲ್ಲ ಗ್ಲಾಸ್ ಒಳಗಂತೂ ಭಾಳ ಜನ ನೋಡ್ತಾ ಇದ್ರಿ ಅವನ್ನ. ಏನತ್ತೆ ನಮಗೂ ಒಂಥರ ಕುತೂಹಲ ನೋಡ್ರಿ. ಜಾತ್ರೆಗೆ ಫಸ್ಟ್ ಹೋಗು ಅವ್ರು ಮೊಬೈಲಲ್ಲಿ ಮಾತಾಡ್ತಿದ್ರೆ ನಾವು ಹಾಗೆ ಅದು ಒಗಿತಾ ಇದ್ರಿ ನಮ್ಮ ತಂಗಿ ಮತ್ತು ನಮ್ಮ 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 ಚಿನ್ನು ಅಂತೂ ಹೊಟ್ಟೆಗೆ ಇಂಥವು ಇದು ಅಂದ್ರೆ ಭಾಳ ಇದು ರೀ ಅವನಿಗೆ ಒಟ್ಟು. ತೊಗೊಂಡು ಮಮ್ಮಿ ನಾನು ಒಗಿತೀನಿ ನಾನು ಒಗಿತೀನಿ ಮಮ್ಮಿ ಅಂತ ಅನ್ನತ್ತಿದ. ಆ ಸೈಡ್ ನಿಂತಂದ್ರೆ ಮತ್ತೆ ಇಲ್ಲಿ ಮುಂದ್ಗಡೆ ಮತ್ತೆ ಬರ್ತಾ ಒಂದು ನಾಲ್ಕೈದು ಜನ ಬರೀ ಸೇಮ್ ಅದೇ ಥರ ಇದ್ರು. ಎಲ್ಲ ಗಂಡು ಮಕ್ಕಳು ಇಷ್ಟು ಜನ ಒಳಗಿರಲಿ ಎಲ್ಲ ಸೇಮ್ ಅದಾವ ಬರ್ರಿ ಅಂತೇಳಿ ಅನ್ಕೋತ ನಮ್ಮ ಅಕ್ಕನ ಮಗಳು ಅನ್ನತನ ಹೊಂಟೀವಿ ನೋಡ್ರಿ. ಒಳಗೆ ದೇವಸ್ಥಾನಕ್ಕೆ ಹೋಗ್ಬೇಕ್ರಿ. ಓಕುಳಿ ಕಂಬ ಹನುಮಪ್ಪನ ಗುಡಿ ಹತ್ರನ ಐತಿ ಅಂತ ಅನ್ನಕತ್ತಿದ್ರೆ ಇಲ್ಲಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ನೋಡ್ರಿ. ಹೊಂಟಿದ್ದೀವಿ ರೀ ಒಳಗೆ ಜಾತ್ರೆಗೆ. ಆಲ್ಮೋಸ್ಟ್ ಹನುಮಾನ್ ದೇವ್ರ ಗುಡಿಗೆ ಬಂದೀವಿ ನೋಡ್ರಿ. ಈಗ ಹೆಂಗದ ನೋಡ್ರಿ ಆಂಜನೇಯ.
ನಾವು ಬರೋದ್ರಾಗನ ನೀರು ಅಂತೇಳಿ ಹೆಣ್ಮಕ್ಳು ಗಂಡು ಮಕ್ಕಳು ಹೆಣ್ಮಕ್ಳು ಸಾರಿ ಉಟ್ಕೊಂಡು ಈ ಥರ ಹೆಣ್ಮಕ್ಳಗತ್ಲೆ ನೀರು ಆಡ್ತಿರ್ತಾರತ್ತ. ಅದೆಲ್ಲ ಮುಗ್ದೈತೆ ಅಂತ ಅನ್ನತ್ತೀರಿ. ನಾವು ಲೇಟ್ ಮಾಡಿ ಬಂದ್ವಿ. ಮಧ್ಯಾಹ್ನ ಒಂದು ಗಂಟೆಗೆ ಇರ್ತೈತೆ, ನಾವು ಮೂರು ಗಂಟೆಗೆ ಬಂದೀವ್ರೆ. ಇಲ್ಲಿ ನೋಡ್ರಿ ಹುಡುಗರು ನೀರಾಗ ಉಕ್ಕಳಿದು ಇದು ಮಾಡತ್ತಾರೆ. ಅವ್ರು ಇದ್ರೊಳಗೇನೋ ನೀರು ಓದೋದು ಬೇರೆ ಮಂದಿಗೆ ಗೋಸ್ತಾರತ್ತೆ ಹೇಳಾಕತ್ತಿದ್ದರು ಹುಡುಗರು. ಹನುಮಪ್ಪಗೆ ನಮಸ್ಕಾರ ಮಾಡಬೇಕು ಅಂಥೇಳಿ ಹೊಂಟಿದ್ವಿ ನೋಡ್ರಿ ನಾವು. ಒಳಗೆ ಅನ್ನ ಪ್ರಸಾದ ಐತೆ ಅಂತೇಳಿ ಮೈಕ್ ಅನೌನ್ಸ್ ಮಾಡಾಕತ್ತಿದ್ರು. ಹಾಗೆ ಮೀ ಹನುಮಪ್ಪನ ಗುಡಿ ಒಳಗನ ಸಾಂಗ್ ಹಚ್ಚಿದ್ರೆ ಅದಕ್ಕೋಸ್ಕರ ನಾನು ವಾಯ್ಸ್ ಓವರ್ ಕೊಡೋದು. ಹುಡುಗರು ಎಷ್ಟು ಚಂದ ನೀರಾಗ ಇದು ಮಾಡಾಕತ್ತಿದ್ದಾರೆ. ಸಣ್ಣ ಮಕ್ಕಳಂದ್ರೆ ಒಂದು ಥರ ಇದನ್ನ ನೋಡ್ರಿ, ಅವ್ರಿಗೆ ಏನು ಯಾವುದೂ ಇದನ್ನ ಇರಂಗಿಲ್ಲ. ಇಲ್ಲಿ ಕೈ ತೊಳ್ಕೊಂಡು ಪ್ರಸಾದ ತೊಗೊಳ್ಳೋಣ ಅಂತೇಳಿ ಹೇಳಾಕತ್ತಾರ ನಮ್ಮ ಅಕ್ಕ. ನಮ್ಮ ಚೋ ಚೋಟು ನೋಡ್ರಿ, ಚೋಟುಗೆ ಬಿಸ್ಲಾಗ ಭಾಳ ಸೆಕೆ ಆಗಾಕತ್ತಿತ್ತು ರೀ. ಅವ್ರ ಅಂಟಿಯರು ಒಬ್ರು ಬಂದಿದ್ರು ನಮ್ಮ ಅಕ್ಕಾರ ಮನೆ ಮುಂದಿನವರು. ಬರ್ರಿ ಬಡಗನೆ ಹೋಗುಣ ಬರ್ರಿ, ಬಿಸಿಲಾಗ್ತೈತಿ, ಮತ್ತೆ ಮನೆಗೆ ಹೋ ಅಲ್ಲಿ ಜಾಗ ಹಿಡ್ಕೊಂಡು ಕುಂಡ್ರು ಕುದ್ರೆ ಕುಣುತ್ತಾ ಅದು ಎಲ್ಲ ಬರ್ತಾವ ಅಂತ ಹೇಳಾಕತ್ತಿದ್ರೆ. ಅನ್ನತನ ಸ ಊಟ ಮಾಡೇ ಬಂದಿದ್ದೀರಿ ಮನೆದಿಂದ ನಾ ಅನ್ನತ್ತೆ, ಇಲ್ಲ ಪ್ರಸಾದ ಒಂದು ಸ್ವಲ್ಪ ತೊಗೊಂಡು ಬರ್ರಿ ದೇವಸ್ಥಾನ ಗುಡಿ ಅಂದ ಅಂಥೇಳಿ ಅವ್ರ ಅಂಟಿಯರು ಹೇಳಾಕತ್ತಿದ್ರೆ. ನಾನು ನಾ ಮಾತ್ರ ಒಲ್ಲಪ್ಪ, ನಾ ಇನ್ನೂ ಈಗ ಊಟ ಮಾಡಿ ಬಂದೀನಿ ಅಂದ್ರೆ ಮಿರಿ ಅನ್ನಕತ್ತಾರೆ. ಒಳಗೆ ದೇವಸ್ಥಾನದಾಗ ಹೊಂಟಿದ್ವಿ ನೋಡ್ರಿ. ಈಗ ಎಷ್ಟು ಚಂದ ಹೂವಿನ ಪುಷ್ಪ ಅಲಂಕಾರ ಮಾಡ್ಯಾರ, ಎಷ್ಟು ಚಂದ ಹನುಮಾನ್ ದೇವ್ರಿಗೆ. ಹನುಮಪ್ಪನ ಗುಡಿ ಎಲ್ಲಿ ಎಲ್ಲಿ ಬೇಕಾದಲ್ಲಿ ನೋಡ್ರಿ ಆಂಜನೇಯನ ಗುಡಿದು ನನಗರ ಅಷ್ಟು ಇಷ್ಟ ಆಗ್ತೈತ್ರಿ. ಯಾವ ದೇವ್ರಕ್ಕಿಂತ ಆಂಜನೇಯನ ಗುಡಿ ಅಂದ್ರೆ ನನ್ಗೆ ತುಂಬಾ ಇಷ್ಟ. ನಮ್ಮ ಮನೆ ದೇವ್ರು ಆಂಜನೇಯ ಅಲ್ರಿ, ಅದಕ್ಕೋಸ್ಕರ ಆಂಜನೇಯನ ಮ್ಯಾಗ ಭಕ್ತಿ ಜಾಸ್ತಿ ರೀ ನನಗೆ. ಸ್ವಲ್ಪ ವಿಡಿಯೋ ಮಾಡ್ಕೊಂಡು ವಿಡಿಯೋ ಮಾ ಅಲ್ಲಿ ಕ್ಲಿಯರಾಗಿ ಕಾಣ್ತೈತಿಲ್ಲ, ಓಂ ನಮಃ ಶಿವಾಯ ಜೈ ಆಂಜನೇಯ ಅಂತೇಳಿ ಟ ಇದು ಬರಾಕತ್ತೈತಿ ನೋಡ್ರಿ ಅಲ್ಲಿ. ಆಂಜನೇಯನ ಆಶೀರ್ವಾದ ನೀವು ಕೂಡ ತಗೋರಿ. ಹೊರಗಡೆ ಒಂದು ಆಂಜನೇಯದ ವಿಗ್ರಹ ಮಾಡಿದ್ರಿ, ಸ್ವಲ್ಪ ಸಣ್ಣದಿತ್ತು. ಇದು ಯಾಕೆ ಇಟ್ಟಾರಕ್ಕ ತನ್ನತ್ತಿದೆ, ಏನೋ ಗೊತ್ತಿಲ್ಲವ ನನಗೂ ಅಂತನ. ಅವ್ರು ಯಾವಾಗಾರ ಒಮ್ಮೆ ಬರ್ತಾರೆ ದೇವಸ್ಥಾನಕ್ಕೆ ಜಾಸ್ತಿ. ಈಗ ಜಾತ್ರೆ ಹಿಂಗೆ ವಾರ ಅಮಾವಾಸ್ಯೆ ಹುಣ್ಣಿಮೆ ಈ ಥರ ಇರ್ತೈತಲ್ಲ, ಅವಾಗ ಅಷ್ಟೇ ಬರೋದಾಗ್ತೈತೆ. ಡೈಲಿ ನಮ್ಗೆ ನಮ್ದು ಆಂಜನೇಯನ ಗುಡಿ ಏನೈತಿ ಇಲ್ಲಿ ನಮ್ಮ ಅಂಗಡಿ ಹಿಂದ್ಗಡೆನೇ ಐತ್ರಲ್ಲ, ನಾವು ಡೈಲಿ ನಮಸ್ಕಾರ ಮಾಡತ್ತೀವ್ರಿ. ಅವ್ರಿಗೊಂದು ಸ್ವಲ್ಪ ದೂರ ಆಗ್ತೈತೆ ನೋಡಿರಿ. ಆಂಜನೇಯ ನೋಡಿರಿ ಎಷ್ಟು ಚಂದ ಡೆಕ ಡೆಕೋರೇಷನ್ ಮಾಡ್ಯಾರ, ಹೂವಿನ ಅಲಂಕಾರ. ಹೆಂಗಂದ್ರೆ ರೀ, ತೆಂಗಿನಕಾಯಿ ತೊಗೊಂಡಿವಂದ್ರೆ ಮೊನ್ನೆ ದ್ಯಾಬೇರಿಗೆ ಹೋದಾಗ ತೆಂಗಿನಕಾಯಿ ಒಡೆಸ್ಕೊಂಡು ಬ್ಯಾಗ್ನಾಗ ಇಟ್ಕೊಂಡ್ಬಿಟ್ಟಿನ್ರೆ. ತೆಂಗಿನಕಾಯಿ ಎಲ್ಲ ಕೆಟ್ಟು ಬಿಟ್ಟಿತ್ತು ರೀ, ಎರಡು ದಿನ ಅಲ್ಲೇ ಇರಾನ. ಈ ಸಲ ನಾನು ಕಾಯಿ ಒಡ್ಕೊಳ್ಳಿಲ್ಲ ರೀ. ಮತ್ತೆ ಎರಡು ಮೂರು ದಿವ್ಸ ಗಟ್ಲೆ ಏನಾನ ನಮ್ಮ ಮನೆಗೆ ತೊಗೊಂಬರ್ಬೇಕಾಗ್ತತ್ರಿ ಕಾಯಿ. ಅದಕ್ಕೋಸ್ಕರ ಅಲ್ಲೇ ದುಡ್ಡು ಹಾಕಿ ಬಾತೆ ನಮ್ಮ ತಂಗಿ, ಆ ತಂಗಿ ಮಗನ ಕೈಯಾಗ ಕೊಟ್ಟೆ ನಾನು. ಹೊರಗಡೆ ಬರೋಣ ನೆನಪಾಯ್ತು, ಕಾಯಿ ಒಡೆಸ್ಕೋಬೇಕಲ್ಲ ಅಂತ ನಂಗಾಗಿ ಕಾಯಿ ಒಡೆಸ್ಕೊಂಡ್ರೆ ಮತ್ತೆ ನೆನಪಾಯ್ತು ರೀ. ಕಾಯಿ ಒಡೆಸ್ಕೊಂಡು ಮತ್ತೆ ಬಾದಾಗ್ತಾವೆ, ಬ್ಯಾಡಪ್ಪ ಕಾಯಿನ್ ಹಾಕಿಬಿಟ್ರೆ ಆತಂತೇಳಿ ಅವ್ನ ಕೈಯಾಗ ಕೊಟ್ಟೆ ರೀ. ಹೋದ ಹಾಕಿ ಬಂದು ಪ್ರಸಾದ ಮಾಡಾಕತ್ತಾರ ನೋಡ್ರಿ. ಎಲ್ಲರೂ ಪಾಯಸ ಮಾಡಿದ್ರು, ಪಾಯಸ ಬದ್ನಿಕಾಯಿ ಪಲ್ಯ. ನಿಮ್ಮ ಕ ನಮ್ಮ ಕಡೆ ಪಾಯಸನೂ ಅಂತಾರೆ, ಹುಗ್ಗಿನೂ ಅಂತಾರೆ ನೋಡಿರಿ. ಹುಗ್ಗಿ ಮಾಡಿದ್ರಿ, ಬದ್ನಿಕಾಯಿ ಪಲ್ಯ ಹುಗ್ಗಿ ಸೂಪರ್ ಆಗಿತ್ತು ರೀ. ಅಲ್ಲಿದ್ದು ಮುಗಿಸ್ಕೊಂಡು ಹೊರಗಡೆ ಬರಾಕತ್ತಿದ್ದೀವಿ ರೀ. ಇಲ್ಲಿ ಪಾಲ್ಕಿ ಇಟ್ಟಿದ್ರೆ ನಡು.
ಊರ ಲಕ್ಷ್ಮಿ ಇದು ನಡ್ಬರ್ಕ್ ಲಕ್ಷ್ಮೀದಪ್ಪ ಇದು ಅತ್ತಾರೆ ಇದಕ್ಕೆ. ಅಲ್ಲಿ ಎರಡು ಮೂರು ದೇವ್ರ ಇಟ್ಟಿದ್ರಿ. ಅದಕ್ಕೆ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ನಮ್ಮ ಅಕ್ಕನ ಮಗ ನಾನು ಮಾಡ್ಕೊಂಬರ್ತೀನಿ ಗಪ್ ಕಾಕು ಅಂತೇಳಿ ತಗೊಂಡು ದೇವ್ರದ್ದು ಇದು ಮಾಡಾಕತ್ತಾನ ನೋಡ್ರಿ. ಪಾಲ್ಕಿ ಒಳಗೆ ದೇವ್ರು ಐತ್ರಿ, ಆಶೀರ್ವಾದ ಮಾ ಪಡ್ಕೋರಿ ದೇವ್ರದ್ದು ನೀವು ಕೂಡ. ನೋಡ್ರಿ, ನಮ್ಮ ಬಿಜಿ ಟೈಮ್ ಒಳಗೆ ನಮ್ಮ ನಮ್ದು ಏನೋ ನಮ್ಮ ಕುಟುಂಬದವ್ರು ಹೇಳಿರ್ತಾರಂದ್ರೆ ಹೋಗ್ಲೇಬೇಕ್ರಿ. ನಮ್ಮದು ಯಾವಾಗೂ ನಮ್ಮ ಕೆಲಸನ ನಮಗೆ ಇದ್ದೇ ಇರ್ತಾವ್ರೆ. ದೇವಸ್ಥಾನ ಹಾಗೆ ಜಾತ್ರೆ ಈ ಥರ ಮದುವೆ ಈಗ ಸೀಸನನ್ನು ನೋಡ್ರಿ ಬ್ಯಾಸ್ಗೆ ಒಳಗೆ ಈಗ ಕಸ್ಟಮರು ಜಾಸ್ತಿ ರೀ, ನಮ್ಗೆ ಬಟ್ಟೆ ಕಸ್ಟಮರ್ನು ಜಾಸ್ತಿ. ಈ ಥರ ದೇವರ ಸನ್ನಿಧಾನಕ್ಕೆ ನಮ್ಗೆ ಹೋಗಕ್ಕೆ ಟೈಮ್ ಸಿಗಂಗಿಲ್ಲ ಅಂದರೂ ಹೋಗ್ಲೇಬೇಕ್ರಿ. ಏನೋ ಹೇಳಿರ್ತಾರಂದ್ರೆ ಬಿಡಕ್ಕೆ ಬರೋದಿಲ್ಲ ಅಂತೇಳಿ ಹೋಗಿದ್ದೆ ನೋಡ್ರಿ. ಆಶೀರ್ವಾದ ತಗೋ ನಮ್ಮ ಅಕ್ಕನ ಮಗ ಸ್ವಲ್ಪ ವಿಡಿಯೋ ಮಾಡ್ಕೊಂಬಂದೆ. ಅಲ್ಲಿ ಹೆಂಗೆ ಹೆಂಗೆ ಹಿಡ್ದಾನೆ ನಾವು ಈ ಕಡೆ ನಿಂತಿದ್ದೇವೆ ರೀ ಒಂದು ಸೈಡ ನಿಂದ್ರಣ ನಾನೇ ಮಾಡ್ಕೊಂಬರ್ತೀನಿ ಗಪ್ ಕಾಕು ಅಂತೇಳಿ ಮಾಡ್ಕೊಂಡು ತೊಗೊಂಡು ಬರಾಕತ್ತ ನೋಡ್ರಿ. ಅಲ್ಲಿ ನಿಂತಿದ್ದೀವಿ ನಾವು. ಅಲ್ಲಿ ಮುಗಿಸ್ಕೊಂಡು ಜಾತ್ರೆಗೆ ಬಂದೀವಿ ನೋಡ್ರಿ. ಇಲ್ಲಿ ಒಂದು ಜಾಗಕ್ಕೆ ನಿಂತು ಬಿಟ್ಟಿವ್ರಿ. ಇಲ್ಲೇ ಕುದುರೆ ಕುಂಟದ ಬರ್ತಾವನ. ನನ್ನ ಮಗ ಹೆಂಗೆ ಕೂತಾನ ನೋಡ್ರಿ ಆ ಗಾಡಿ ಮ್ಯಾಗ. ಈಗಿನ ಕಡಿಮೆ ಐತಿ ಜನ, ಈಗ ಜಾಗ ಹಿಡ್ಕೊಂಡು ಕುಂದ್ರ ಹುಡುಗರು ಅದಾವ, ಗಾಳಿ ಬರ್ತೈತೆ, ಗಾಳಿ ಬರೋ ಜಾಗದಾಗ ಕುಂದ್ರನಂತಂದು ಅಲ್ಲಿ ಒಬ್ರು ಆಂಟಿಯವ್ರ ಮನೆಗೆ ಹೋದಿವ್ರಿ. ಹೋದಿವ್ರಿ ಹೋಗೋಣ ಅವರು ನಮ್ಗೆ ಕೂಡ ನಮ್ಮ ಸಬ್ಸ್ಕ್ರೈಬರ್ ರೀ. ಬಾ ಅಕ್ಕ ಬಾ ಅಕ್ಕ ಅನ್ನತ್ತಿದ್ರೆ ನಮ್ಮ ಅಕ್ಕಗಳಿಗೆ ಅವರು ರಿಲೇಷನ್ ಆಗ್ಬೇಕ್ರೆ. ಹೋಗಿದ್ವಿ, ಹೋಗಿ ಕೂತು ನೀರು ಕುಡಿದು ಬಂದಿವ್ರಿ. ಬಂದು ಅವ್ರಿಗೆ ಅಕ್ಕಿ ಅವಿ ರೆಡಿಯಾಗಿ ಬರುತ್ತೆ. ನಾವು ಸ್ವಲ್ಪ ಟೈಮ್ ಆದರೆ ಅಲ್ಲೇ ಊಟ ಮಾಡಿ ಹೋಗಿ ಅವ್ರ ಮನೆಗೆ ಹೋಗಿ ನೀರು ಕುಡಿದು ಬಂದೀವ್ರಿ.
ಅಲ್ಲಿ ಕುಂಡಿರ್ತಾರ.
ಬರೋಣ ಅಕ್ಕಿ ಮಗಳ ನೋಡ್ರಿ, ಅದು ಭಾಳ ಕ್ಯೂಟ್ ಐತಿ. ನಮ್ಮ ಅಕ್ಕನ ಮಗ ತೊಗೊಂಡು ಅಡ್ಡಾಡತ್ತಂದು ಹುಡುಗರು ರೀ ಅದು ಪೀಪಿ ತೊಗೊಂಡು ಊದುದ ಊದುದ್ರಿ, ಅಷ್ಟು ಊದುದ ಊದುದ್ರಿ. ಜಾತ್ರೆ ಕಿವಿ ಕಿತ್ತು ಹೋಗಂಗ್ರಿ ಅಷ್ಟು. ಇಲ್ಲ ಅಜ್ಜಗಳು ನಾವು ಕೂತಿದ್ದೀರಿ, ಅಜ್ಜಗಳು ಜಾಗ ಕೊಡ್ರವ್ವ ನಮ್ಗೊಂದು ಸ್ವಲ್ಪ ತಂದು ಬಂದು ನಮ್ಮ ಮಗ್ಲ ಕೂತ್ರಿ ಅಲ್ಲಿ. ನೋಡ್ರಿ ಬಲೂನ್ ಅದು ಎಷ್ಟು ಚಂದ ಕಾಣಕತ್ತ. ಜಾತ್ರೆ ಅಂದ್ರೆ ಗೊತ್ತು ಎಲ್ಲ ಆಲ್ಮೋಸ್ಟ್ ಹಳ್ಳಿ ಕಡೆ ಅಂತ ಇದೇ ಥರ ಇರ್ತೈತೆ ಜಾತ್ರೆ. ಸಿಟಿ ಒಳಗೆ ಏನೈತ್ರಿ ಒಂದು ಮಾಲ್ ಗತ್ಲೆ ಮಾಡಿಬಿಟ್ಟಿರ್ತಾರೆ, ಆ ಥರ ಇರ್ತೈತ್ರಿ. ಇವಾಗ ಬರಾಕತ್ತಾರ ನೋಡ್ರಿ. ಡಿ ಜೆ ಹಚ್ಕೊಂಡು ಬರ್ತೈತ್ರಿ ಗಾಡಿ ಒಳಗಡೆನೆ. ಏನಿದು ಅನ್ನತನ ಡಿ ಜೆ ಅಂತ ಅನ್ನಕತ್ರೆ. ನಾವು ನೋಡಿದೀವಿ ಕರೆ ರೀ, ಈ ಹೊರಗಡೆ ಟ್ಯಾಕ್ಟ್ರ್ ಮ್ಯಾಗ ಇಟ್ಕೊಂಡು ಈ ಥರ ನಮ್ಮ ಕಡೆ ಹೆಂಗಂದ್ರೆ ಕಬ್ಬಿನ ಸೀಸನ್ದಾಗ ಲಾಸ್ಟ್ ಟ್ರಿಪ್ ಹೋಗೋ ಮುಂದೆ ಏನೈತಿ ಡಿ ಜೆ ಹಚ್ಕೊಂಡು ಬರ್ತಾರೆ. ಟ್ಯಾಕ್ಟ್ರ್ ಒಳಗೆ ತೊಗೊಂಬಂದಿರ್ತಾರೆ. ಇದು ಒಂದು ದೊಡ್ಡ ಟ್ರಕ್ ಒಳಗಡೆನೆ ಡಿ ಜೆ ಹಚ್ಕೊಂಡು ಬರಾಕತ್ತಿದ್ರೆ ನೋಡ್ರಿ. ಲೈಟಿಂಗ್ ಅದು ಹೆಂಗೆ ಇದು ಆಗಾಕತ್ತೈತ್ರಿ ಪೂರಾ. ಅಲ್ಲಿ ಬಲೂನ್ದವ್ರು ಅಷ್ಟೇ ಇಲ್ಲಿ ಸೈಡ ನಿಂತಿದ್ರಿ. ಎಲ್ಲ ಹುಡುಗರು ತಲೆಗೆ ಒಂಥರ ಹಾಕೊಳ್ಳೋದು ಆ ಲೈಟಿಂಗ್ ಏನು ಇದು ಆಗ್ತೈತಲ್ಲ, ಹುಡುಗ್ಯಾರು ತಲೆಗೆ ಹಾಕೊಂಡ್ರೆ ಇಷ್ಟು ಚಂದ ಕಾಣಕತ್ತಿದ್ರು ರೀ. ಹುಡುಗ್ಯಾರು ತಲೆಗೆ ಹಾಕೊಳ್ಳೋದು ಕೇಸರಿ ಧ್ವಜ ಹಿಡ್ಕೊಂಡು ನೋಡ್ರಿ ಎಷ್ಟು ಚಂದ ಇದು ಮಾಡಾಕತ್ತಾರಿ. ಅಂದ್ರೆ ಹೆಂಗಂದ್ರೆ ರೀ, ಒಂದು ಒಂದೊಂದು ಕಡೆ ಒಂದೊಂದು ಥರ ಅವ್ರಿಗೆ ಖುಷಿ ರೀ. ಐದು ದಿನದ ಜಾತ್ರೆ ರೀ ಇದು. ನಾವು ಎರಡು ದಿನ ನಿಂತೆ ರೀ, ನಾನು ಮೂರನೇ ದಿನಕ್ಕೆ ಬಂದೆ ನೋಡಿರಿ. ಐದು ದಿವ್ಸ ಜಾತ್ರೆ. ನಮ್ಮ ಚಿನ್ನು ಇನ್ನು ಅಲ್ಲೇ ಬಿಟ್ಟು ಬಂದೀನಿ ರೀ, ಇನ್ನು ಬಿಟ್ಟು ಬಂದೀನಿ ರೀ. ಇವತ್ತು ಮಂಗಳವಾರ ಬರ್ತಾನೋ ಬುಧವಾರ ಬರ್ತಾನೇನೋ ಗೊತ್ತಿಲ್ಲ ರೀ. ಇನ್ನು ಸ್ ಮಂಗಳವಾರ ಲಾಸ್ಟ್ ಜಾತ್ರೆ ಅಂತ ಅನ್ನಕತ್ತಿದ್ರು, ನಿಂದ್ರ ಅನ್ನತ್ರು. ನಮ್ದು ಜ ನಮ್ದು ಇದು ನೋಡ್ಕೋಬೇಕಲ್ಲ, ಎರಡು ಮೂರು ದಿನ ಅಂದ್ರೆ ಆಗಂಗಿಲ್ಲ ಅಂಥೇಳಿ ನಮ್ಮ ಮನೆಯವರು ಇಲ್ಲೇ ಇದ್ರಲ್ಲ, ಅವ್ರಿಗೆ ಊಟಕ್ಕೆ ಅದು ತೊಂದರೆ ಆಗ್ತೈತಿ, ಎರಡು ಮೂರು ದಿವ್ಸಗಟ್ಲೆ ಪಾಪ ಕೆಲಸ ಮಾಡೋರು ಹಂಗೆ ಅಂಥೇಳಿ ನಾನು ಬಂದೆ ರೀ. ಇದು ಸಲ್ ಅಲ್ಲೇ ವಿಡಿಯೋ ಮಾಡ್ಕೊಂಡಿದ್ದು. ನಾನು ಇವತ್ತು ವಿಡಿಯೋ ವಾಯ್ಸ್ ಕೊಡತ್ತೀನಿ ರೀ. ದನಿ ಒಂದು ಸ್ವಲ್ಪ ಅಲ್ಲಿದೆಲ್ಲ ಅದು ಹೆಂಗಂದ್ರೆ ರೀ, ಅದು ಪಟಾಕ್ಷಿ ಹಾಗೆ ಅದು ಡಾಲ್ಬಿ ಹಂತ್ಯಕ ಏನು ಮಾಡತ್ತೀರಂದ್ರೆ ರೀ, ಒಂಥರ ಕೈಯಾಗ ಏನೋ ಹಿಡ್ಕೊಂಡು ಸ್ಪ್ರೇಗತ್ಲೆ ಅದು ಎಕ್ದಮ್ ಒಮ್ಮೆ ಉರಿ ಎದ್ದು ಬಿಡ್ತೈತ್ರಿ. ಅದ್ರ ವಾಸ್ನೆ ನನ್ಗೆ ಉಸ್ರು ಕಟ್ಟಿದಂಗೆ ಆದಂಗೆ ಆಕತ್ ಬಿಡ್ರಿ. ಅದು ಸ್ಮಾ ಮೈಕಿನ ಸೌಂಡ್ ಬಾಕ್ಸ್ ಕಿವಿ ಒಳಗಡೆ ರೀ ಇದು ಆದಂಗೆ ಆಗಕತ್ರಿ. ಮನುಷ್ಯ ಕಿವಿ ಏನು ಕೇಳಿಸ್ಲಾರ್ದರ್ಗತ್ಲೆ ಗಡಸ್ ಹಾಕಿದಂಗೆ ಆಗ್ಬಿಟ್ಟು ನನಗದು ಎರಡು ದಿನ ಸುಸ್ತು ರೀ. ಅಲ್ಲಿದ್ದು ಬಂದು ನಿನ್ನೆ ಒಂದಿನ ಫುಲ್ ರೆಸ್ಟ್ ಮಾಡಿಬಿಟ್ಟೀನಿ ರೀ ನಾನು. ಅಂಗಡಿ ಕಡೆಯೂ ಜಾಸ್ತಿ ಹೋಗಲಿಲ್ಲ, ಏನೂ ಇಲ್ಲ ರೀ. ಅಲ್ಲಿ ನಿಂತು ನಿಂತು ಎರಡು ಮೂರು ತಾಸು ನಿಂತೀವಿ ರೀ. ರಾತ್ರಿ ಒಂಬತ್ತುವರೆಗೆ ಬಂದೀವಿ ರೀ ಮನೆಗೆ, ಒಂಬತ್ತುವರೆಗೆ ಬಂದೀವಿ ರೀ. ಇದನ್ನು ಜಾತ್ರೆ ಮುಗಿಸ್ಕೊಂಡು ನೋಡಿ ಬರ್ಬೇಕಾದ್ರೆ ನಮ್ಮ ಹಳ್ಳಿ ಕಡೆ ಅಂತ ಇಷ್ಟು ಜಾಸ್ತಿ ನಮ್ಮೂರು ಗೊತ್ತೈತ್ರಲ್ಲ, ಭಾಳ ಸಣ್ಣದೈತ್ರಿ. ಅಷ್ಟು ಇಷ್ಟೆಲ್ಲ ಏನೂ ಮಾಡಂಗಿಲ್ಲ ರೀ ಹಳ್ಳಿ ಊರಾಗ. ಈಗ ಅವ್ರದ್ದು ದೊಡ್ಡ ಊರು ಐತ್ರಿ, ಅಲ್ಲಿ ಮಾಡ್ತಾರೆ ಈ ಥರ ಜಾತ್ರೆ ಎಲ್ಲ ಇರ್ತೈತಿ. ನಮ್ಮ ಕಡೆ ಇರಂಗಿಲ್ಲತ್ತೆ ಬಾ ನಾನ ನಾವು ಬ ಹೋಲಾರ ಬಟ್ಟೆಕನ ಬೈತಾ ಇದ್ದಾರೆ ನಮ್ಮ ಅಕ್ಕನ ಮಕ್ಳು. ಈಗ ದೊಡ್ಡವ್ರಾಗ್ಯಾರ, ನಿಮ್ಮ ನಿಮ್ಮ ಊರಿಗೆ ನಾವು ಹೆಂಗೆ ಬರ್ತೀವಿ, ಮತ್ತು ನಿಮ್ಮ ತವ್ರ ಮನೆಗೆ ಹೋಗ್ತಿರಲ್ಲ, ನಮ್ಮ ಊರಿಗೆ ಯಾಕೆ ಬರಂಗಿಲ್ಲತ್ತ ಈ ಥರ ಎಲ್ಲ ಮಾತಾಡತ್ತನ ನಮ್ಮ ಮನೆಯವ್ರು ಇವತ್ತು ಕಳ್ಸಿ ಕೊಟ್ಟಿದ್ರು ನೋಡಿರಿ. ಇಷ್ಟೆಲ್ಲ ನಾನು ನೋಡೋಕೆ ಸಾಧ್ಯ ಐತ್ರಿ. ಇಷ್ಟೆಲ್ಲ ನಾವು ಎಲ್ಲೋ ದೂರಲ್ಲಿ ದೂರದಾಗ ಕೇಳಿಸಿರ್ತೈತ್ರಿ. ನಮ್ಮಲ್ಲಿ ಡಿ ಜೆ ಅದು ಹಚ್ಚಿದ್ದು ನಾವು ನೋಡೋಕೆ ಹೋಗಂಗಿಲ್ಲ ರೀ. ಆ ಜಾತ್ರೆ ಐತೆ ಅಂತೇಳಿ ನೋಡೋಕೆ ನಮಗೂ ಅವಕಾಶ ಸಿಕ್ಕಂಗೆ ಆಯ್ತು ನೋಡಿರಿ. ಬ್ಯಾನರ್ಗಳು ನೋಡಿರಿ ಎಷ್ಟು ಹಾಕ್ಯಾರ ಯುವಕರ್ದು ಎಲ್ಲರೂ ಅವ್ರವ್ರ ಸ ಇದು ಮಾಡಿಕೊಂಡು ಆ ಥರ ಹಾಕಿರ್ತಾರೆ ನೋಡಿರಿ ಬ್ಯಾನರ್ಗಳು. ಬಲೂನ್ ನೋಡಿರಿ ಎಷ್ಟು ಚಂದ ಕಾಣಕತ್ತಾರೆ ಅಲ್ಲಿ. ಅಲ್ಲಿ ಸಂತೆ ಕೊಡ್ತೈತ್ರಿ, ಅದೇನು ಇದು ಐತ್ರಲ್ಲ ಲಕ್ಷ್ಮೀ ಪಾದಗಟ್ಟೆ ಅಂತ ಹೇಳಿ ಸಂತೆ ಕೊಡ್ತೈತ್ರಿ. ಇಲ್ಲಿ ಗೊಂಬೆಗಳು ನೋಡ್ರಿ, ಈ ಥರ ಗೊಂಬೆ ಅದು ಒಂದು ಡಿ ಜೆ ಹೋಯ್ತ್ರಿ. ಡಿ ಜೆ ಹೋಗೋಣ ಹಿಂದ್ಗಡೆ ಈ ಥರ ಎಲ್ಲ ಥರದ ವೇಷ ಹಾಕ್ಕೊಂಡು ಒಂದು ಟ್ಯಾಕ್ಟ್ರ್ ತುಂಬ ಇದ್ರು ಅವರು. ಈ ಥರ ವೇಷ ಹಾಕೊಂಡು ಹನುಮಪ್ಪಂದ ವೇಷ ರೀ, ಹಾಗೆ ಒಂಥರ ಭೂತದ ವೇಷ, ಹುಡುಗ್ಯಾರ ವೇಷ, ಈ ಥರ ಎಲ್ಲ ಹಾಕೊಂಡು ಮುಖಾಡ್ ಹಾಕ್ಕೊಂಡು ಕುಣ್ಕೋತ ಟ್ಯಾಕ್ಟ್ರದಾಗ ಕುಣ್ಯಾಕತ್ತಿರಿ. ಈ ಕಡೆ ಡಿ ಜೆ ಸೌಂಡ್ ರೀ, ಇವ್ರು ಹುಡುಗರೆಲ್ಲ ಈ ಕಡೆ ಕುಣಿತಾ ಇದ್ರಿ, ಆ ಗೊಂಬೆಗಳೆಲ್ಲ ಆ ಟ್ಯಾಕ್ಟ್ರದಾಗ ಕುಣ್ಯಾಕತ್ತಿದ್ರು ನೋಡ್ರಿ. ಇಷ್ಟು ನಕ್ಕಿವ್ರಿ ನಾವು ಗೊಂಬೆಗಳು ಡ್ಯಾನ್ಸ್ ಮಾಡೋದು ನೋಡಿ ಬಿದ್ದು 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 ನಕ್ಕಿವ್ರಿ. ಅಟ್ರೆ ಕುಣಿಯಾಕತ್ತಿದ್ರು. ಒಂಥರ ಸ್ಮೈಲಿ ಕೊಡುದ್ರಿ. ಹುಡುಗ್ಯಾರ ವೇಷ ಹಾಕೊಂಡಿದ್ರು, ಒಂದು ಇಬ್ಬರು ಹುಡುಗ್ಯಾರ್ದು ಡ್ರೆಸ್ ಹಾಕೊಂಡಿದ್ರು. ಅವರ ಗೊಂಬೆಗಳು ಎಲ್ಲಾರ್ಗಿ ಅಷ್ಟು ಇಷ್ಟ ಆಗಾಕತ್ತಿದ್ರಿ. ಹಿಂದೆ ಒಂದು ಮುಖವಾಡ ಹಾಕ್ಕೊಂಡು ಒಂದು ಇದ್ರಗತ್ಲೆ ಕಾಣಕತ್ತಿದ್ರು ರೀ ಎಲ್ಲ ಗೊಂಬೆಗಳು. ಒಂದು ಹೊಟ್ಟೆ ಡೂ ಹೊಟ್ಟೆ ಒಳಗಡೆ ದಿಂಬು ಇಟ್ಕೊಂಡು ಅದು ಒಂದು ದಪ್ಪ ಥರ ಒಂಥರ ಆ್ಯಕ್ಟಿಂಗ್ಗಳು ರೀ ಗೊಂಬೆಗಳ್ದು ಎಲ್ಲ ಒಂದೊಂದು ಒಂದೊಂದು ಥರ ಮಾಡ್ಕೊತ ಬರಾಕತ್ತಿದ್ದು ರೀ. ಖುಷಿ ಆಗಾಕತ್ತಿತ್ತು ನೋಡಿರಿ ನೋಡಿ, ನನಗಂತ್ರ ಅಷ್ಟು ಖುಷಿ ಆಯ್ತು ರೀ. ಇಷ್ಟೆಲ್ಲ ಮಿಸ್ ಮಾಡ್ಕೋತೀನಿ ಹೋಗಲಿಲ್ಲ ಅಂದ್ರೆ ಅಂತ ನನಗೆ ಅನ್ಸಾಕತ್ತಿ. ಡಿ ಜೆ ಸೌಂಡ್ ನೋಡಿರಿ ಎಷ್ಟು ಕುಣಿಯಾಕತ್ತಾರೆ ಯುವಕರೆಲ್ಲ, ಅಷ್ಟು ಕುಣಿದ ಕುಣಿದ್ರಿ. ಜನಗಳ ಖುಷಿ ಪಡಿಸ್ಕೋಕ ಪಡಿಸ್ಲಾಕ ಇಷ್ಟ ಥರ ಅವರು ಆ್ಯಕ್ಟಿಂಗ್ ಮಾಡ್ತಾಯಿದ್ರು ನೋಡಿರಿ. ಅಟ್ಟ ಕೊರಳಾಗ ಹೂವಿನ ಹಾರ ಹಾಕ್ಕೊಂಡು ಅದು ಗೊಂಬೆ ಅಷ್ಟು ಇಂಟ್ರೆಸ್ಟ್ ಬರಾಕತ್ತಿತ್ತು ನೋಡಾಕ್ರಿ. ಒಂಥರ ಕೈ ಮಾಡಿ ಮಾಡಿ ಡ್ಯಾನ್ಸ್ ಹೊಡಿದ ಹೊಡಿ ಎಲ್ಲ ಗಂಡು ಮಕ್ಳು ಇದ್ರಿ ಅವರು, ಹುಡುಗಿಯರ ವೇಷ ಹಾಕೊಂಡಿದ್ದು. ಹಿಂದಿಂದು ಗಣಪತಿಗತ್ಲೆ ಸೊಂಡಿ ಹಾಕ್ಕೊಂಡು ಅದು ತೊಗೊಂಡು ಬಂದ್ರೆ ಅವು ಗೊಂಬೆಗಳು ಆ ಸೈಡ ಕ ಟ್ಯಾಕ್ಟ್ರದಾಗ ಕುಣಿಯಾಕತ್ತಾರ. ಈ ಸೈಡ ಯುವಕರೆಲ್ಲ ನೋಡಿ ಇದು ಜ ಕೇಸರಿ ಧ್ವಜ ಹಿಡ್ಕೊಂಡ್ರು ಇವರೆಲ್ಲ ಡಿ ಜೆ ಮುಂದೆ ಅಷ್ಟು ಡ್ಯಾನ್ಸ್ ಹೊಡ್ಯಾಕತ್ತಿದ್ರಿ. ಜ ನೋಡ್ಲಾಕ ಎರಡು ಕಣ್ಣು ಸಾಲ್ವಲ್ಲಾಗಿದ್ರು ಅಷ್ಟು ಜನ ಅಂದ್ರೆ ಜನ ರೀ. ಎಲ್ಲಿ ಸಿಕ್ಕಾಪಟ್ಟೆ ಜನ ರೀ. ಎಕಡೆ ನೋಡ್ತೀವಿ ನೋಡಿ ಜನನ ಕಾಣಕತ್ರಿ. ಮ್ಯಾಗ ಪೂರ ಟೆರೆಸ್ ಮ್ಯಾಗೆಲ್ಲರ ಅಂಗಡಿದು ಮಾರ್ಕೆ ಸಂತೆ ಕೂಡ್ತೈತ್ರಿ. ಸಂತೆ ಕೂಡೋ ಜಾಗದಾಗ ಸುತ್ತಲೂ ಎಲ್ಲ ಬಂಗಾರ ಅಂಗಡಿಗಳು ಮ್ಯಾಗೆಲ್ಲ ಜನ, ಅಷ್ಟು ಜನ ಕೂತಿದ್ದ ನಿಂತಿದ್ರಿ ನೋಡಾಕ. ಪೂರ ಸುತ್ತ ಹಾಯ್ದು ಬರ್ತೈತೈತ್ರಿ ಊರು ಪೂರ. ಈ ಕಡೆ ಡಿ ಜೆ ಇದು ಹೊಂಟೈತ್ರಿ, ಹಿಂದೆ ಅದು ಗೊಂಬೆಗಳ್ದು ಬರ್ತೈತಿ, ಇನ್ನೂ ಒಂದು ಡಿ ಜೆ ಬರ್ತೈತ್ರಿ. ಮತ್ತು ಅವರು ಹೆಂಗಂದ್ರೆ ರೀ ಎಲ್ಲ ದ ಹೀರೋಗಳ ಫೋಟೋ ಹಾಗೆ ಅಂಬೇಡ್ಕರ್ ಫೋಟೋ ಮತ್ತು ನಮ್ಮ ಶ್ರೀರಾಮ್ ಶೇ ಸ್ನೇಹ ಸ್ನೇಹ ಇದು ಸೇನೆ ಅದು ಒಂದು ಬ್ಯಾನರ್ ಹಿಡ್ಕೊಂಡು ಅವರೆಲ್ಲ ನೋಡ್ರಿ ಯಾವ ಥರ ಉರಿದು ಇದು ಮಾಡ್ತಾರೆ ಅವರು. ಏನು ಆಗಂಗಿಲ್ಲ ಅನ್ನತ್ರ ನನಗೆ ಸ್ಮೈಲ್ ಇದು ಸ್ಮೆಲ್ ಭಾಳ ಕೆಟ್ಟ ಇದು ಆಗಾಕತ್ತಿತ್ತು ರೀ ಒಂದು ಸಾನೆ. ಗೊಂಬೆಗಳು ನೋಡ್ರಿ ಯಾವ ಥರ ಡ್ಯಾನ್ಸ್ ಮಾಡತ್ತಾವ. ಒಂದೊಂದು ಗೊಂಬೆಗಳು ಹೆಂಗಂದ್ರೆ ನೋಡೋಣ ಅಂಜಿಕೆ ಬರ್ತೈತ್ರಿ. ಮುಖ ಎಲ್ಲ ಒಂಥರ ದೆವ್ವಿನ ಗತ್ಲೆ ಹಾಕೊಂಡಿದ್ದು ಕರಿದು ಕರಿ ಎರಡು ಏನದಾವಲ್ಲ ಅವು ಭೂತದ ಥರ ಕಾಣಕತ್ತಿದ್ರು ನೋಡಾಕ. ಏನು ಇದು ಮಾಡ್ಯಾರ ಯವ್ವ ಇವ್ರು ಈ ಈ ಥರ ಬರ್ತಾವನಂತ ಕೇಳಿದ್ರು, ವರ್ಷ ಬರತ್ತಾವ ಅಂತ ಹೇಳಿ ನಮ್ಮ ಅಕ್ಕನ ಮಕ್ಳು ಹೇಳಾಕತ್ತಿದ್ರು. ನೀವೇ ಬರಂಗಿಲ್ಲತ್ತೆ ನಮ್ಗೆ. ಇದು ದೊಡ್ಡ ಗೊಂಬೆ ನೋಡ್ರಿ, ದಪ್ಪಂದು ಹೆಂಗೆ ಮಾಡಾಕತ್ತೈತ್ರಿ ಇದು ಗೊಂಬೆ. ಯಾರಾದರೂ ಈ ಥರ ಜಾತ್ರೆ ಒಳಗಡೆನೆ ಗೊಂಬೆಗಳು ಈ ಥರ ಕುಣಿದದು ನೋಡಿದ್ರಂದ್ರೆ ಕಮೆಂಟ್ ಮಾಡಿರಿ. ನಮ್ಮ ನಮ್ಮ ಕಡೆ ಅಂತೂ ಈ ಥರ ಇರಂಗಿಲ್ಲ ರೀ. ನಮ್ಮ ತವ್ರ ಮನ್ಯಾಗ ಇರ್ತಾ ಜಾತ್ರೆ ಇರ್ತೈತೆ ಖರೆ, ಈ ಥರ ಗೊಂಬೆ ಇದಾವ್ದು ಹಿಂಗೆ ತಂದಿರಂಗಿಲ್ಲ ರೀ. ಏನೋ ಅಲ್ಲಿ ದೇವ್ರದ್ದು ಇದು ಇರ್ತೈತ್ರಿ, ಓಕುಳಿ ಇರ್ತೈತಿ. ಇನ್ನೊಂದು ನಾಲ್ಕೈದು ದಿನ ಇರ್ಬೋದು ರೀ, ಅಮಾಸಿಗೆ ಐತ್ರಿ ಜಾತ್ರೆ. ಅದು ಕೂಡ ಹೋಗೋದಾಗ್ತೈತೆ ಏನಿಲ್ಲೋ ಗೊತ್ತಿಲ್ಲ ರೀ. ಕಸ್ಟಮರು ಬಟ್ಟೆ ಭಾಳ ಅದಾವೆ ರೀ. ಈಗ ಮೂರು ನಾಲ್ಕು ದಿನ ಹೋಯ್ತು ರೀ ಟೈಮ್ ಇಲ್ಲಿ ಜಾತ್ರೆಗೆ ಹೋಗಿ ಬಂದು.
ನೋಡ್ತೀನಿ ರೀ, ಅಲ್ಲಿ ಹೋಗುತ್ತಾ ಹೋಗೋದಾಗ್ತೈತಿ ಇಲ್ಲೋ ಗೊತ್ತಿಲ್ಲ ರೀ. ಇವತ್ತಿನ ವಿಡಿಯೋ ಹೆಂಗೆ ಅನ್ಸಿತ್ತಂತ ಮೆಸ್ ಕಮೆಂಟ್ ಹಾಕೋದಂತ ಮರ್ಯಾಕೆ ಹೋಗ್ಬೇಡ್ರಿ. ಹಾಗೆ ಜಾಯಿನ್ ಬಟನ್ ಬಂದೈತೆ ನನಗೆ, ಜಾಯಿನ್ ಆಗೋರು ಎಲ್ಲರೂ ಕೂಡ ಜಾಯಿನ್ ಆಗಿ ಸಪೋರ್ಟ್ ಮಾಡಿರಿ ಆದಷ್ಟು. ಇದು ನೋಡ್ರಿ ರಾಕ್ಸಿಸ್ ರೂಪದ ಥರ ಗೊಂಬೆ ಯಾವ ಥರ ಕುಣ್ಯಾಕತ್ತೈತ್ರಿ. ಮುಂದೆ ಐತ್ರಿ ನಮ್ಗೆ, ಮುಂದೆ ಪೂರಾ ನಾವು ರೋಡಿಗೆ ಹಚ್ಚೆ ನಿಂತಿದ್ದೀವಿ ರೀ. ಒಂದು ಅಂಗಡಿದು ಇದು ಇತ್ತು ರೀ, ಅಲ್ಲಿ ಅಂಗಡಿ ಸಾಮಾನು ಒಟ್ಟಿದ್ರಿ, ಅಲ್ಲಿ ಕೂಡಾಕ ಸ್ವಲ್ಪ ಜಾಗ ಆಯ್ತು ನಮ್ಗೆ. ಜಲ್ದಿನ ಹೋಗಿ ಕೂತಿದ್ದೀರ್ಲೆ ನೋಡಾಕ ಸಮೀಪ ಕಾಣ್ಸಾಕತ್ತಿದ್ರಿ. ಪೂರಾ ಅದು ಡಾಲ್ಬಿ ಸೌಂಡ್ ಅಂತ ಎಷ್ಟು ಕೆಟ್ಟ ಕೆಲಸ ಕೆಲ್ಸಾಕತ್ತಿರಿ. ಆ ಕಡೆ ಹಿಂದೆ ಇನ್ನೂ ಬರಲಾಕತ್ತಾವ್ರಿ ಗೊಂಬೆಗಳು, ಇನ್ನು ಸೌಂಡ್ ಬರಲಾಗತ್ತಿದ್ರೆ ಮತ್ತೆ ಏನು ಬರ್ತೈತಪ್ಪ. ಒಂದಾಗನ ಒಂದು ಒಂದಾಗನ ಒಂದು ಬರಾಕತ್ತಿದ್ದು ರೀ. ಬರ್ಲಾತನ ಎಷ್ಟೊತ್ತನಾರ ನಿಂದ್ರದು ಅಕ್ಕ ಹೋಗೋಣ ಬರ್ರಿ ಇನ್ನು ತನದಿದೆ. ಇನ್ನು ಕುದ್ರೆ ಕುಣಿತ ಬಂದೇ ಇಲ್ಲ, ಯಾಕೆ ಹೋಗೋದತ್ತ ನಮ್ಮ ಅಕ್ಕನ ಮಕ್ಕಳು ಅನ್ನಕತ್ರಿ. ಇವ ಎಷ್ಟೊತ್ತನಾರೇ ಕು ಬರ್ತಾವ ಇವು ಬೆಳಕಿರ್ತನ ಬರ್ಬೇಕಲ್ಲ, ಚಂದ ಅನಿಸ್ತಿದ್ವು ಅಂತ ನಾವು ಅನ್ನತ್ತೀರಿ. ಆ ಲೈಟಿನ ಇದ್ರಾಗ ರಾತ್ರಿನ ಚಂದ ಕಾಕು, ಇವು ಹಗಲದ್ದು ಚಂದ ಅನ್ಸಂಗಿಲ್ಲ ಅಂತ ಅನ್ನಕತ್ತರಿ ಹುಡುಗರು. ಹಳ್ಳಿ ಕಡೆ ಈ ಪ್ರ ಈ ಥರ ಎಲ್ಲ ಮಾಡ್ತಿರ್ತಾರೆ. ಪ್ರ ಗೊಂಬೆ ನೋಡ್ರಿ ಎಷ್ಟು ಚಂದ ಕುಣ್ಯಾತಾರ, ಕೈ ಕೈ ಹಿಡ್ಕೊಂಡ್ರಿ ಕುಣಿದ ಕುಣಿದ್ರಿ ಟ್ಯಾಕ್ಟ್ರದಾಗ ರೀ. ಅವ್ರಿಗೆ ಮ್ಯಾಗ ಟ್ಯಾಕ್ಟ್ರ್ ಡ್ರೈವರ್ ಎಲ್ಲದಾನಂತ ನಾನು ಹತ್ತಿದ್ರೆ ಸಣ್ಣದು ಟ್ಯಾಕ್ಟ್ರ್ ಐತ್ರಿ ಅದು. ಆ ಮನುಷ್ಯ ಕೂತಿದ್ದು ಕಾಣ್ತಾ ಇದ್ದಿದ್ದಿಲ್ಲ ರೀ, ಮ್ಯಾಗ ಹುಡ್ಡ ಇಲ್ಲ ಏನೂ ಇಲ್ಲ ರೀ ಟ್ಯಾಕ್ಟ್ರಕ್ಕೆ. ಇವ್ರಿಗೇನೈತಿ ಫಸ್ಟಿಗೇನ ಬರಾಗ ವಿಡಿಯೋ ಮಾಡೀನ್ರಲ್ಲ ಅಲ್ಲಿ ತೊಟ್ಟಲ್ದಂತ್ಯಾಕ ಅಲ್ಲಿ ಸಿ ಡೆಕೋರೇಷನ್ ಮಾಡತ್ತಿದ್ರಿ ಹಿಂಗೆಲ್ಲ ಕೇಸರಿ ಜೆಂಡಾ ಕಟ್ರಿ. ಇವಾಗ ಬಂದು ನೋಡ್ರಿ ಕುದ್ರೆ ಕುಣಿತ. ಕುದ್ರೆ ಕುಣಿತಂದ್ರೆ ಚಂದ ಭಾಳ ರೀ. ಇವು ಬರ್ತಾರೆ ನಮ್ಮ ಊರಾಗ, ನಮ್ಮ ತವ್ರ ಮನ್ಯಾಗ ಈ ಥರ ಮಾಡಿರ್ತಾರೆ, ಜಾತ್ರೆಗೊಮ್ಮೆ ಮಾಡೇ ಇರ್ತಾರೆ. ನಮ್ಮ ಅಣ್ಣಾರು ಒಂದು ಎರಡು ಮೂರು ಸಲ ಕೂಡ್ಯಾನ್ರಿ ನಮ್ಮ ಅಣ್ಣ ಈ ಥರ ಜಾ ಇದ್ರಾಗ ರೀ. ನವಿ ನವಿಲ ಒಂಟಿ, ಇದು ಒಂಟಿ ಅಂತಾರೆ ಏನೋ ಅಂತಾರೆ ಅದಕ್ಕೆ, ಒಂಟಿನ ಕುದ್ರೆ ರೀ, ಕುದುರೆ ಒಂಟಿ ಇರಂಗಿಲ್ಲ ರೀ, ನವಿಲ ಕುದುರೆ ರೀ. ನವಿಲುಗಳು ನೋಡ್ರಿ ಇವೇನು ಮುಂದ್ಗಡೆ ಬಲೂನ್ ಕಟ್ಕೊಂಡವ್ರಲ್ಲ ಅವಕ್ಕೆ ನವಿಲುಗಳು ರೀ ಮೂರು. ಹಿಂದ್ಗಡೆವು ಕೆ ಗುಲಾಬಿ ಕಲರ್ ಶಾಲ್ ಹೊತ್ಕೊಂಡಿದ್ದು ಕುದುರೆ ರೀ ಅವು. ಹಿಂದೆ ನಮ್ಮ ಊರಾಗ ಒಂದು ಆನೆ ತೊಗೊಂಡು ಬಂದಿದ್ರಿ ಅವಾಗ. ಹಿಂದೆ ಆನೆ ಮ್ಯಾಗ ಒಬ್ಬ ರಾ ಮನುಷ್ಯ ಕೂತಿದ್ದ, ಕೆಳಗಡೆ ಒಂದು ಗಂಟೆ ಹೊಡ್ಯಾಕ ಒಂದು ಗಂಟೆ ಅಂತ್ಯಾಕ ಒಂದು ಹುಡುಗ ನಿಂತಿದ್ರಿ. ಇಲ್ಲಿ ಒಂಥರ ಕರಿದಂದು ಏನೋ ಮಾಡಿದ್ರಿ ಯಮ, ನಮ್ಮ ಅಕ್ಕನ ಮಗಳು ಅನ್ನತಿ ಯಮ ಐತೆ ಅನ್ನಕತ್ತೀರಿ, ಯಮ ಅದ್ರ ಮ್ಯಾಗ ಯಮ ಕೂತಾನತ್ತೆ. ಇದು ಎಂಥದತ್ ನಾವು ಅನ್ನತ್ತಿದ್ದೀವಿ ರೀ. ಆನೆ ದೊಡ್ಡದು ಆನೆ ಮಾಡಿರ್ತಾರೆ. ಇಲ್ಲಿ ಈ ಊರಾಗ ಮಾಡಿದ್ದಿಲ್ಲ ನೋಡ್ರಿ. ನವಿಲ್ಗಳು ನೋಡ್ರಿ ಯಾವ ಎಷ್ಟು ಚಂದ ಕುಣಿಯಾಕತ್ತಾವ್ರಿ. ಕುದ್ರೆ ಅವ್ರಿಗೆ ಕಾಲಿಗೆ ಇದು ಕಟ್ಟಿರ್ತಾರೆ ಎತ್ತರಂಗಿ, ಅವು ಮರಗಾಲ ಅಂತಾರಲ್ಲ ಆ ಥರ ಕಟ್ಟಿರ್ತಾರೆ. ಸ್ವಲ್ಪ ಸ್ಲಿಪ್ ಆದರೂ ಕೆಳಗಡೆ ಬೀಳೋ ಚಾನ್ಸ್ ಇರ್ತೈತೆ. ಅಂದರೂ ಡೈಲಿ ಅವ್ರಿಗೆ ಒಂದು ಹದಿನೈದು ಇಪ್ಪತ್ತು ದಿನ ಪ್ಯಾ ಇದು ಮಾಡಿರ್ತಾರೆ, ರೂಢಿ ಮಾಡಿರ್ತಾರೆ ಕುಣಿದು ಕುಣಿದು. ಏನು ಅನ್ಸಂಗಿಲ್ಲ ನೋಡೋರ್ಗೆ, ಇವು ಹೆಂಗೆ ಕುಣಿತಾರೆ ಇವರು ಅಂತ ಅನ್ನಂಗೆ ಆಕೈತೆ ನೋಡಿರಿ. ಎಷ್ಟು ಚಂದ ಕಾಣಕತ್ತಾರೆ ಕುದುರೆಗಳು. ಮನುಷ್ಯ ಅದ್ರ ಮ್ಯಾಗ ಕೂತಿರ್ತಾರಲ್ಲ, ಭಾಳ ಚಂದ ಅನ್ಸ. ಇಲ್ಲಿ ಬತ್ ನೋಡ್ರಿ ಇದು. ನೋಡ್ರಿ ಯಾವ ಥರ ಕಾಣ್ತೈತ್ರಿ ಇದು. ಇದ್ರ ಹೆಸರು ಏನಂತ ನನಗೂ ಗೊತ್ತಾಗಕತ್ತಿಲ್ಲ ರೀ. ಯಮನ ನಾನಂತೂ ಯಮ ಅನ್ನತ್ತಿದ್ದೆ ಇದಕ್ಕೆ. ಕರಿ ಕರಿ ಕುದುರೆ ಅಂತ ನಾವು ಅನ್ನಕತ್ತಿದ್ವಿ. ಕರಿ ಕುದುರೆ ಕರಿ ಕುದುರೆ ಅಂತೇಳಿ ನಮ್ಮ ತಂಗಿ ಮಗ ಒಬ್ಬ ಭಾಳ ಚೀರಾಡಕತ್ತಿದ್ರು ಒಟ್ಟು ಒಂದು ಸಾಣೆ. ಕರಿ ಕುದುರೆ ಐತಿದು ಯಮ, ಏ ಯಮ ಏ ಯಮ ಅಂತೇಳಿ ಎಲ್ಲ ಹುಡುಗರು ಒದ್ರಾಕತ್ಬಿಟ್ಟಿದ್ರೆ ಅವ ಗದಾ ತೊಗೊಂಡು ಅವ್ರಿಗೆ ಇದು ಮಾಡಾಕತ್ತಿದ್ದು, ತೋರ್ಸಾಕತ್ತಿದ್ರಿ ಒಂದು ಸಾಣೆ. ತೋರ್ಸ್ಲಾಕತ್ತಿದ್ ನೋಡ್ರಿ ಗದಾ ತೊಂತಂದ. ಎಷ್ಟು ಚಂದ ಕುಣ್ಯಾಕತ್ತಾವ ನೋಡ್ರಿ ಕುದ್ರಿಗಳು. ಇವು ಹೋಗೋಣ ರೀ, ಮತ್ತೆ ಒಂದು ಡಿ ಜೆ ಬರ್ತೈತ್ರಿ ಹೊಳ್ಳಿ. ಇವು ನಡ್ಬರ್ಕ ಆಗ್ತಾವ್ರೆ. ಡಿ ಜೆದವ್ರದ್ದು ಮತ್ತೊಬ್ರು ತೊಗೊಂಡು ಅವ್ರು ಬರ್ತಾರೆ. ನಾಲ್ಕು ಸ್ಟೆಪ್ ಐತೆ ನೋಡ್ರಿ. ನಾಲ್ಕು ಸ್ಟೆಪ್ಪಿಂದು ಒಂದೇ ಲೆವೆಲ್ ಹಂಗೆ ಜನಗಳ ಮಧ್ಯೆ ಈ ಥರ ಕು ಮೆರವಣಿಗೆ ಮಾಡ್ಕೋತ ತೊಗೊಂಡು ಹೊಂಟಿದ್ರು ನೋಡ್ರಿ. ಸುತ್ತ ಹೊಡೆದು ಬರ್ತೈತೆ. ಅವು ಮುಂದ್ಗಡೆ ಹೋಗೋಣ ಬಂದೀವ್ರಿ ನಾವು ಮನೆಗೆ. ನೋಡ್ರಿ ಇವು ಎಷ್ಟು ರೌಂಡ್ ಹಾಕಕತ್ತಾರ ಕುದುರೆಗಳು. ನವಿಲುಗಳಿಗೆ ನವಿಲಾದವ್ರಿಗೆ ಏನೈತಿ ಸಾರಿ ಉಟ್ಕೊಂಡು ಇಟ್ಟು ಚಂದ ಕಾಣ್ತಿರ್ತಾರೆ. ನಾನು ಸ್ವಲ್ಪ ಜನಗಳು ಜಾಸ್ತಿ ಇದ್ರಲ್ಲ ಅದು ಕ್ಲಿಯರಾಗಿ ಕಾಣಲಿಲ್ಲ ರೀ ಕತ್ತಲ್ದಾಗ. ಅವ್ರ ಮುಖಕ್ಕೆ ಅಷ್ಟು ಚಂದ ಮೇಕಪ್ ಮಾಡಿರ್ತಾರೆ, ಗಂಡು ಮಕ್ಳು ಇರ್ತಾರೆ ಖರೆ ರೀ. ರೇಷ್ಮೆ ಸೀರೆ ಉಟ್ಕೊಂಡು ಅಷ್ಟು ಚಂದ ಕಾಣ್ತಿರ್ತಾರೆ ನವಿಲಾದವರು. ಇದು ನೋಡಿ ಕುದ್ರಿದು ಹೆಂಗೆ ಹೊಂಟಿದೆ. ಕುದ್ರಿನ ಅನ್ನತ್ತಿದ್ರು, ಆದರೆ ಅದ್ರ ಹೆಸ್ರು ಗೊತ್ತಿಲ್ಲ ನಮ್ಗೆ. ಕುದ್ರಿ ಕರಿ ಕುದ್ರಿ ಕರಿ ಕುದ್ರಿ ಅಂತೇಳಿ ಎಲ್ಲರೂ ಚೀರಾಕತ್ರಿ, ಏ ಕರಿ ಕುದ್ರಿ ಕರಿ ಕುದ್ರಿ ಅಂತೇಳಿ. ಹಾಗೆ ಹೊಂಟಾವ ನೋಡ್ರಿ. ದೂರ ಐತ್ರಿ ಅವ್ರ ಊರು, ಪೂರಾ ದೊಡ್ಡ ಊರು ಐತ್ರಿ. ತೊದಲ್ ಬಗ್ಗಿ ಒಳಗೆ ನಡ್ದೈತೆ ನೋಡ್ರಿ ಇದು ಜಾತ್ರೆ. ಎಲ್ಲರೂ ಕಮೆಂಟ್ ಹಾಕಕತ್ತಿದ್ರಿ ಮೊನ್ನೆ ವಿಡಿಯೋ ಎಲ್ಲಿ ರೀ ಜಾತ್ರೆ ಇದು, ಎಲ್ಲಿ ಜಾತ್ರೆ ರೀ ಅಂಥೇಳಿ. ತೊದಲ್ಬಾಗಿ ಲಕ್ಷ್ಮೀ ಜಾತ್ರೆ ನೋಡ್ರಿ ಇದು. ಲಕ್ಷ್ಮೀ ಜಾತ್ರೆ, ಹನುಮಾನ ಓಕಳಿ ಎರಡೂ ಒಂದೇ ಸಲ ಇರ್ತಾವ್ರಿ. ಎಲ್ಲಿಯಾದರೂ ಹಾಗೆ ಇರ್ತಾವ್ರಿ. ನಮ್ಮಲ್ಲಿ ಬನಶಂಕರಿ ಜಾತ್ರೆ ಹಾಗೆ ಹನುಮಾನ್ ಓಕಳಿ ಅಂತ ಈ ಥರ ಇಟ್ಟಿರ್ತಾರೆ. ಇಲ್ಲಿ ಲಕ್ಷ್ಮೀ ಜಾತ್ರೆ, ಹನುಮಾನ್ ಓಕಳಿ ನೋಡ್ರಿ. ನೋಡಿ ಎಷ್ಟು ಚಂದ ಕುಣಿಯಾಕತ್ತಾವ್ರಿ ಕುದ್ರಿಗಳು. ಇಲ್ಲಿ ಇದು ಯಮ ಏನ ಹಾಗೆ ನಿಂತಿದ್ರೆ ಅವ. ವಿಡಿಯೋ ಇಷ್ಟ ಆಗ್ತೈತೆ ಅನ್ಕೋತೀನಿ ರೀ. ಜಾತ್ರೆ ವಿಡಿಯೋ ಹೆಂಗೆ ಬರ್ತೈತಿ, ಎಷ್ಟು ಜನಗಳ ಮಧ್ಯೆ ಆ ಥರ ಬರಬೇಕಾದ್ರೆ ರೀ ಅವರಿಗೆಲ್ಲ ತುಂಬಾ ಇದು ರೀ ಮನುಷ್ಯಾಗ ಎಲ್ಲರ ಜನರ ದೃಷ್ಟಿ ಆ ಗೊಂಬೆಗಳ ಮ್ಯಾಗ ರೀ. ಅಷ್ಟು ನೋಡೋರ್ ಕಣ್ಣೆಲ್ಲ ರೀ. ನವಿಲುಗಳು ನೋಡ್ರಿ, ನವಿಲುಗಳು ಅಂದ್ರೆ ಭಾಳ ಇಷ್ಟ ರೀ ಕುದ್ರೆ ಕುಣಿತಂದ್ರೆ. ಲೇಜಿಮ ಈ ಥರ ಎಲ್ಲ ಇರ್ತಾರೆ ನಮ್ಮ ಹಳ್ಳಿ ಕಡೆ, ನಮ್ಮ ತವ್ರ ಮನ್ಯಾಗ ರೀ. ಇಲ್ಲೇನೈತಿ ಇವು ಕುದ್ರೆ ಕುಣಿತ ಹಾಗೆ ಡಿ ಜೆ ಸೌಂಡ್ ಬಾರ್ಸ್ಕೋತ ಬರಾಕತ್ತಿದ್ರು ನೋಡ್ರಿ. ಮತ್ತೆ ಒಂದು ಡಿ ಜೆ ಬತ್ತು ನೋಡ್ರಿ. ಏನೋ ಎಂಟ್ರಿ ಆಗಬೇಕು ಅಲ್ಲಿದನ ಬರಾಕತ್ತಿದ್ರಲ್ಲ, ಮತ್ತೆ ಒಂದು ಸೌಂಡ್ ಬತ್ತಲ್ಲ ಅತ್ತೆ ಹೊಳ್ಳಿ ತಿರುಗಿ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿನಿ, ಜಾಸ್ತಿ ಏನು ವಿಡಿಯೋ ಮಾಡಿಲ್ಲ ರೀ ನಾನು, ಸ್ವಲ್ಪ ಸ್ವಲ್ಪ ಮಾಡಿ ನೋಡ್ರಿ. ಇವ್ರು ನೋಡ್ರಿ ಫೋಟೋ ಹಿಡ್ಕೊಂಡು ಡಿ ಜೆ ಮುಂದ್ಗಡೆ ಡ್ಯಾನ್ಸ್ ಹೊಡ್ಯತ ಹೊಡಿತಾರ ತಂದಿದ್ದೆಲ್ಲ ಬಂದ್ರು ನೋಡ್ರಿ. ಇವಾಗ ಒಬ್ಬರು ದರ್ಶನ್ ಫೋಟೋ ಹಿಡ್ಕೊಂಡಿದ್ರೆ, ಹಾಗೆ ಅಪ್ಪು ಫೋಟೋ ಪುನೀತ್ ರಾಜ್ಕುಮಾರ್ನ ಫೋಟೋ ಒಬ್ರು ಹಿಡ್ಕೊಂಡಿದ್ರು, ಅಂಬೇಡ್ಕರ್ ಫೋಟೋ ರೀ. ಹಾಗೆ ಇನ್ನೊಂದು ಶಿವಾಜಿ ಮಹಾರಾಜನ ಫೋಟೋ ಹಿಡ್ಕೊಂಡಿದ್ರಿ ಒಬ್ಬರು. ಇಲ್ಲಿ ಶಿವಾಜಿ ಮಹಾರಾಜನ ಫೋಟೋ ಕಾಣ್ತೈತೆ ನೋಡ್ರಿ, ಅಂಬೇಡ್ಕರ್ ಫೋಟೋ ಒಂದು. ಇದು ಮುಂದ್ಗಡೆ ಕೇಸರಿ ಟಾವೆಲ್ ಕಟ್ಟಿದ್ದೇನೈತಿ ದರ್ಶನ್ ಫೋಟೋ ಐತ್ರಿ, ಅದು ದರ್ಶನ್ ಫೋಟೋ ಐತ್ರಿ. ಆ ಹಿಂದ್ಗಡೆದು ಏನೈತಿ ಅಪ್ಪು ಫೋಟೋ. ಅಪ್ಪು ಫೋಟೋ ಅಂದ್ರೆ ಕ್ಲಿಯರಾಗಿ ಕಾಣ್ತಾ ಇಲ್ಲ ರೀ. ದರ್ಶನ್ ಫೋಟೋ ಮುಂದ್ಗಡೆ ಹಿಡ್ದಾರಲ್ಲ, ಅದು ಕ್ಲಿಯರಾಗಿ ಕಾಣತೈತೆ ನೋಡ್ರಿ. ಕೇಸರಿ ಧ್ವಜ ಹಿಡ್ಕೊಂಡು ಅಲ್ಲಿ ಕೆಳಗಡೆ ಒಬ್ಬರು ಮುಖಾಡ್ ಹಾಕ್ಕೊಂಡಿದ್ರಿ. ಮತ್ತೆ ಅವು ಜಾತ್ರೆ ಒಳಗಡೆ ಸಿಕ್ಕಿರ್ತಾರಲ್ಲ ಮುಖಕ್ಕೆ ಹಾಕೊಳ್ಳೋ, ಅದನ್ನು ಹಾಕ್ಕೊಂಡಿದ್ರೆ ಎಲ್ಲ ಕುಣಿದ ಕುಣಿದು ಕುಣಿದು. ಈಗ ನೋಡಿರಿ ಡಿ ಜೆ ಸೌಂಡ್ ಅಂದ್ರೆ ನಂಗೆ ಎಲ್ಲಿ ನಿತ್ತಲ್ಲೇನ ಡ್ಯಾನ್ಸ್ ಮಾಡಂಗೆ, ನಮಗೆ ಈಗ ಡ್ಯಾನ್ಸ್ ಮಾಡಂಗೆ ಅನ್ಸಾಕತ್ತೈತ್ರಿ. ಗಂಡು ಮಕ್ಳು ಹೆಂಗೆ ರೀ ಕುಣಿದ ಕುಣಿದ್ರೆ. ಅಲ್ಲಿದ್ದು ಮುಗಿಸ್ಕೊಂಡು ಜಾತ್ರೆ ಮುಗಿಸ್ಕೊಂಡು ಬಂದೀವಿ ರೀ. ಇವಾಗ ಏನೈತಿ ತೊಟ್ಟಲ ಕಡೆ ಬರಾಕತ್ತಿದ್ವಿ ನೋಡಿರಿ. ಕಾರ್ ಗಾಡಿ ನೋಡಿರಿ, ಸಣ್ಣ ಕಾರ್ ಗಾಡಿ ಕಾರ್ ಗಾಡಿ ಇದ್ದು ರೀ ಅಲ್ಲಿ ಬರದ್ರಾಗನ ಇದ್ರೊಳಗೆ ಎಷ್ಟಾಗಿತ್ತು ರೀ ಪ್ರೈಸ ಕುಂಡ್ರಿಸಿ ಹುಡುಗರ್ನ ಆಡಿಸಿ ಮತ್ತೆ ಒಯ್ದಿತ್ರೆ. ನಮ್ಮ ಹುಡುಗರು ಕುಂಡಿರ್ತಾರೆ, ಇದ್ರಾಗ ಏನು ಕುಂಡ್ರುದು, ನಮಗೆ ತೊಗೊಂಡು ಹೋಗೋಣ ನಡ್ರಿ ಅನ್ನತ್ತಿದ್ರು ನಮ್ಮ ಚಿನ್ನು. ಶಟ್ಕೊಂಡು ಹೊಂಟು ಬಿಟ್ರೆ ನಮ್ಗೆ ಇದ್ರಾಗ ಬ್ರೇಕ್ ಡ್ಯಾನ್ಸ್ನಾಗ ಕುಂಡ್ರಿಸಿ ಬರ್ರಿ ನೀವು ಹೋಗೋ ಮುಂದೆ ಬಂದೈತೆ ಅಂತ ಹೇಳಿರಿ. ನಮ್ಮ ತಂಗಿ ಮಗ ಒಬ್ಬ, ನನ್ನ ಮಗ ಒಬ್ರು, ಇಬ್ಬರು ಮೊದಲು ನಮ್ಮನ್ನ ಬ್ರೇಕ್ ಡ್ಯಾನ್ಸ್ನಾಗ ಕುಂಡ್ರಿಸಿ ಬರ್ರಿ ಅಂತೇಳಿ ಮುಂದೆ ಅಲ್ಲಿ ಕರ್ಕೊಂಡು ಹೊಂಟಿದ್ರು ನೋಡ್ರಿ. ಇಲ್ಲಿ ಇದು ಮಾಡಾತಿದ್ರಿ ಬಟಾಟಿದು ಏನೋ ರೋಲ್ ರೋಲ್ ಮಾಡಿರಿ ಬಜ್ಜಿ. ಅಲ್ಲೇ ಸ್ಮೆಲ್ ಬರಾತಿದ್ರಿ ಬಜ್ಜಿ ತೊಗೊಳತ್ ನಾವು ಅಂದೆ ರೀ. ಅಕ್ಕ ಏನಾತು ಇಲ್ಲಿ ಸರಿ ಇರಂಗಿಲ್ಲ ಬರವ ಮನ್ಯಾಗ ಹೋಗಿ ಮಾಡಿಕೊಡ್ತೀನಿ ಅಂತ ಅನ್ನಕತ್ತಾರೆ. ಬಂದೀವಿ ನೋಡ್ರಿ. ಇವು ನೋಡ್ರಿ ಚರ್ಕ್ ಇದು ನೋಡ್ರಿ, ಇವು ತೊಟ್ಲ್ಗಳು ರಾತ್ರಿ ಎಷ್ಟು ಚಂದ ಕಾಣಕತ್ತವ್ರೆ. ಇವ್ರೊಳಗೆ ಈ ಹತ್ತು ರೂಪಾಯಿ ಆತ್ರಿ ಇದು ಕಾರ್ ಗಾಡಿ ಹೋಗ್ಕೊಂಡ್ರೆ. ನಾವು ಸಣ್ಣ ಹುಡುಗರು ಏನತ್ತೆ ನಮ್ಮ ಚಿನ್ನು ಅನ್ನಕತ್ತಿದ್ರೆ. ಅವು ಇದು ಏನೇ ಬ್ರೇಕ್ ಡ್ಯಾನ್ಸ್ ಐತ್ರಿ, ನೂರು ರೂಪಾಯಿ ಆತ್ರಿ ಅದಕ್ಕೆ. ಅದ್ರೊಳಗೆ ಕುಂಡ್ರಲಾಕ ಟೈಮ ಸಿಗ್ಲಿಲ್ಲ ರೀ ಅವ್ರಿಗೆ. ಮತ್ತೆ ಒಂದು ಹತ್ತು ಹತ್ತು ರೂಪಾಯಿ ಕೊಟ್ಟು ಜಂಪಿಂಗ್ನ್ಯಾಗ ಕುಂಡ್ರಿಸಿ ನಾಳೆ ಬರೋಣ ಬರ್ರಿ ಮುಂಜಾನೆ ಜಾತ್ರೆಗೆ, ಈಗೇನು ಬೇಡ ಟೈಮ್ ಭಾಳ ಆಗಿತ್ತು ರೀ, ಹತ್ತು ಗಂಟೆ ಆಗಕ್ಕೆ ಬಂದಿತ್ತು ರೀ ಟೈಮ, ಹೋಗುಣ ಬರ್ರಿ ಅಂತ ನಮ್ಮ ಅಕ್ಕ ಅನ್ನಕತ್ತಿದ್ರು. ಸ್ವಲ್ಪ ವಿಡಿಯೋ ಮಾಡ್ಕೊಂಡು ನೋಡಿರಿ ಎಷ್ಟು ಚಂದ ಲೈಟಿಂಗ್ ಕಾಣಕತ್ತೈತ್ರಿ, ಅಷ್ಟು ನೀಟಾಗಿ ರೀ ಡೆಕೋರೇಷನ್ ಎಷ್ಟು ಚಂದ ಮಾಡಿರ್ತಾರೆ ಸಮೀಪದಾಗ ರೀ. ಈಗ ನಾವು ನೋಡಿರ್ತೀವಿ ಆದ್ರೂ ಕರೆ ಹಗ್ಲದ್ದು ನೋಡಿರ್ತೀವಿ ರೀ ಜಾಸ್ತಿ ಇಂಥವೆಲ್ಲ. ರಾತ್ರಿ ಏನಾನ ಈಗ ಊರಾಗ ಆದ್ರೆ ಎಲ್ಲ ನೋಡಕ್ಕೆ ಬರ್ತೈತೆ ರೀ, ಬೇರೆ ಊರಿಗೆ ಹೋಗಿರ್ತಿರ್ಲ. ತಲೆಗೆ ನೋಡಿರಿ ಇದು ಹುಡುಗಿ ಹಾಕೊಂಡೈತಿ ಲೈಟಿಂಗ್ದು. ನಮ್ಮ ಅಕ್ಕನ ಮಗಳು ಹಾಕೊಂಡು ಫೋಟೋ ತಕ್ಕೊಂಡವ್ರೆ, ಅದನ್ನ ಇಟ್ಟು ಹಾಕೊಂಡು ಐವತ್ತು ರೂಪಾಯಿ ಆತ್ರಿ ಇದಕ್ಕೆ. ತಲೆಗೆ ಹಾಕೊಳ್ಳೋಣ ಅಷ್ಟು ಚಂದ ಕಾಣಕತ್ತೀರಿ ರಾಣಿ ಥರ ನೋಡ್ರಿ. ಈಕಿನ ಟೆಂತ್ ಮುಗೀತ್ರಿ ಇವಾಗ, ಇನ್ನೊಬ್ಬೇಕದಾರ ನಮ್ಮ ಅಕ್ಕನ ಮಗಳು ನೋಡ್ರಿ ಎಷ್ಟು ಚಂದ ಕಾಣಕತ್ತೈತ್ರಿ ಅದು ತಲೆದು. ಹಾಕ್ರಿ ಹಾ ಐವತ್ತು ರೂಪಾಯಿ ಐತವ ತಂಗಿ ಅದಕ್ಕೆ ತನ್ನಾಕತ್ತಾರೆ. ಇರಲಿ ಬಿಡುವ, ನಾವು ನೋಡಿ ನಾವೇನು ಹಾಕ್ಕೊಳ್ಳಲ್ಲ, ಸುಮ್ಮ ಫೋಟೋ ತಕ್ಕೊಳಕ. ಇದ್ರಾಗ ನೋಡ್ರಿ ಜಂಪಿಂಗ್ದಾಗ ಜಿಗ್ಯಾಕತ್ ಬಿಟ್ಟಾರಿ ಒಂದು ಸಾಡಿನ. ಅವ್ರಿಗೆ ಸುಮ್ಮ ಅವ್ರ ಖುಷಿಗೋಸ್ಕರ ಅದ್ರೊಳಗೆ ಕುಂಡ್ರಸ್ಕೊಂಡು ಕರ್ಕೊಂಡು ಬಂದ್ರು. ನಾಳೆ ಜಾತ್ರೆ ಮಾಡೋಣ ಬರ್ರಿ ಅತ್ತ ಅನ್ನಕತ್ತಾರೆ. ಅಕ್ಕ ಬರ್ರಿ, ಇನ್ನು ಟೈಮ್ ಭಾಳ ಆಗೈತಿ. ಹುಡುಗ ಒಂದು ನಮ್ಮ ತಂಗಿ ಮಗ ಅಳಾಕತ್ತಿತ್ರಿ.
ಕತ್ಲು ಭಾಳ ಆಗಿತ್ತಲ್ಲ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ನೋಡಿರಿ. ನಾಳೆ ವಿಡಿಯೋದಾಗ ಸಿಗೋಣ. ನಾಳೆ ಏನೇನು ಆಗ್ತೈತಿ ಮತ್ತೆ ವಿಡಿಯೋ ಮಾಡ್ರೆ ಮಾಡಿರ್ತೀನಿ ರೀ. ಇಲ್ಲ ಅಂದ್ರೆ ಊರಿಗೆ ಹೋಗಿ ಮತ್ತೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ನೋಡಿರಿ. ಈ ವಿಡಿಯೋದೊಂದಿಗೆ ಇಲ್ಲಿಗೆ ಬಾಯ್ ಹೇಳ್ತೀನಿ. ಮತ್ತೆ ನಾಳೆ ನೋಡಿದಾಗ ಸಿಗೋಣ. ನನ್ನ ಯೂಟ್ಯೂಬ್ ಫ್ಯಾಮಿಲಿ ಇಷ್ಟೊತ್ತನ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಗುಡ್ ನೈಟ್ ನೋಡಿರಿ. ಯಾವ ಥರ ಐತೆ ನೋಡಿರಿ ಜಾತ್ರೆ, ಸೂಪರ್ ಆಗಿತ್ತು ರೀ ಜಾತ್ರೆ. ವಿಡಿಯೋ ಮಿಸ್ ಮಾಡಲಾರ್ದೇ ಎಂಡ್ವರೆಗೆ ನೋಡಿ, ಸಪೋರ್ಟ್ ಮಾಡಿ, ಆದಷ್ಟು ಲೈಕ್ ಕೊಡಿ ಅನ್ನೋದು ನನ್ನ ಅಭಿಪ್ರಾಯ ನೋಡಿ.